ಗಂಡ ಹೆಂಡ್ರ ಜಗಳ ನ್ಯಾಯ ಎಲ್ಲಿ ಬಗೆಹರಿದು? ಬೆಡ್ರೂಮ್ದಾಗ.
ಹೌದ್ರಿಪ್ಪ, ಬೆಡ್ರೂಮ್ದೊಳಗ.
ನಮ್ಮ ಸಿದ್ದಮ್ಮ ಅವ್ರದು ನಮ್ಮದು ನ್ಯಾಯ ಎಲ್ಲಿ ಬಗೆಹರಿದಾವ? ಬಿಜಾಪುರ ಹಂದಿ ಗಾರ್ಡನ್ದಾಗ.
ಹೌದ್ ಹೌದು. ಅಲ್ಲಿ ಯಾಕ್ರಿಪ್ಪ ಹಂದಿ ಗಾರ್ಡನ್ದಾಗ?
ಅರಿಕೇರಿ ಗುಡ್ಡದೊಳಗ ಅಮೋಘ ಸಿದ್ದನ ಗುಡಿ ಯಾರು ಕಟ್ಸಿದ್ರು? ಬಡತನ ಬಂದು ಕಟ್ಸಿದ್ರು ಏನು ಸಿರ್ತಾನ ಬಂದು ಕಟ್ಸಿದ್ರು? ಕಟ್ಟಿಸಿದವ್ರು ಊರಿಗೆ ತಾಲೂಕ ಯಾವುದು, ಜಿಲ್ಲಾ ಯಾವುದು ಬಂದ್ರೆ ಹೇಳ್ಬೇಕು ಮಾಸ್ತರ್, ಬರ್ಲಿಕ್ಕಂದ್ರೆ ಈ ಕಡೆ ಮಾಮ ಕೇಳ್ಬೇಕು.
ಹೌದಾ? ನನ್ ಗಾಸಿ.
ಯಾವ ನನ್ನ
ಯಾವ ನನ್ನ
ಲಚ್ಚಾಣ ಗ್ರಾಮದ ಅಡವಿ ವಸ್ತಿ ಒಳಗ ಹಿಂಬಾಗಿ ನೆಲೆಸಿಕೊಂಡು ಇವತ್ತಿನ ಜಾತ್ರೆಗೆ ಕಾರಣಕರ್ತಳಾಗಿರ್ತಕ್ಕಂಥ
ಯಾರಿಪ್ಪ?
ಲಕ್ಷ್ಮೀ ದೇವಿಯನ್ನ ಮತ್ತೊಮ್ಮೆ ನೆನೆಸಿಕೊಂಡು.
ಹೌದು.
ಪಾಟೀಲ, ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳ್ತಾರಲ್ಲ.
ಏನಂತ ಹೇಳ್ತಾರೆ ಸರ?
ಮಳಿ ಬಂದ್ರ ಕೆಟ್ಟಲ್ಲತ್ತ, ಮಗ ಉಂಡ್ರ ಕೆಟ್ಟಲ್ಲತ್ತ.
ಹೌದು ಹೌದು, ಬರೋಬರಿ ಮಾತ.
ಏನು?
ಮಳಿ ಬಂದ್ರೆ ಕೆಟ್ಟಲ್ಲ, ಮಗ ಉಂಡುದು ಕೆಟ್ಟಲ್ಲ.
ಮಳಿ ಬಂದ್ರ ಕೆಟ್ಟಲ್ಲ, ಮಗ ಉಂಡ್ರ ಕೆಟ್ಟಲ್ಲ. ಯಾಕಂತ ಕೇಳಿದ್ರ?
ಯಾಕ್ರಿಪ್ಪ?
ಮಗ ಉಂಡು ಬೆಳೆದಪ್ಪ ಅಂತಂದ್ರ ಕಾರಬಾರ ನೋಡ್ಕೋತಾನ.
ಹಾ. ಹೌದು.
ಮಳಿ ಬತ್ತಪ್ಪ ಅಂತಂದ್ರ ಹೊಲದಾಗ ಬೆಳಿ ಬರ್ತದ, ಬಿತ್ತಿ ಬೆಳಿ ತೆಗಿಲಕ್ಕ ಬರ್ತೈತಿ.
ಹೌದು ಹೌದ್ರಿಪ್ಪ.
ಇವತ್ತಿನ ದಿವಸ ಹಾಡಿಕೆ ಬಾಳ ಚಂದ ಆಗ್ಬೇಕಾಗಿತ್ತು, ಬಾಳ ಭಾರಿ ಜನಕ್ಕೆ ಮನರಂಜನೆ ಕೊಡ್ಬೇಕಂದು
ಹೌದ್ರಿಪ್ಪ, ಕೂಡ್ಸಿರು.
ಕುಡ್ಸಿದ್ದಾಗಿತ್ತು.
ಹಾ.
ಇವತ್ತ ಹೌದ್ ಹೌದ ನಂಗ ಮಾಡ್ಬೇಕಂತ ಹೇಳಿ ನಾವು ಬಂದಿವಿ. ನಮ್ ಕೂಡ ಹಾಡಂತವ್ರನು
ಬಂದಿದಾಗ್ಯದ.
ಬಾಳ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಕರೆಸಿದ್ದಾಗಿತ್ತು. ಅವರು ಬಾಳ ಚಂದ ಮಾತಾಡಿದ್ರು.
ಹೌದ್ರಿಪ್ಪ, ಮಾತಾಡ್ಯಾರ.
ಮಾಸ್ತರ್ ಅವ್ರು ಬಹುಶಃ ಹೋದ ಜನ್ಮದಾಗ ಹೇಳೋರ್ ಇದ್ರತ್ ನನಗನ್ಸ್ಲತ್ತು.
ಹೆಂಗ್ರಿ ಸರ?
ಅದು ಏನು ತಾಲೂಕ, ಜಿಲ್ಲಾ, ರಾಜ್ಯ, ಬೆಂಗಳೂರ ಮ್ಯಾಪ್ ಹಾಕಿ ಇಟ್ಟು ಊರ ಹೆಸರು ಹೇಳ್ತಾರ ಅವ್ರು.
ಹೌದ್ ಹೌದ್ರಿಪ್ಪ, ಇಟ್ ಹೇಳ್ಯಾರಲ್ಲ.
ಅದಕ್ಕೆ ನಮ್ಮ ಮೌನ ಬಳಗದವ್ರು ಮುಂದೆ ಅದಾರ, ಅವುಗಳಿಗೆ ಮುಂದೆ ಕುಂದ್ರಸ್ಕೊಂಡು ಕೆಟ್ಟ ಮಾತುಗಳು ಆಡಬಾರ್ದು.
ಹೌದು, ಬರೋಬ್ರಿ ಮಾತಾ.
ನಮ್ಮ ಅವುಗಳು ಹೆಂಗಪ್ಪ ಅಂತ ಕೇಳಿದ್ರ ಪಾಟೀಲ,
ಹೆಂಗ್ರಿಪ್ಪ?
ಗಂಡಸರು ಬೇಗ ಸತ್ತು ಹೋಗ್ತಾರೆ, ಹೆಣ್ಮಕ್ಳು ಅವ್ರು ನಕ್ಕೋತ ಕೆಲ್ಕೋತ ಬಾಳ ವರ್ಷ ಬದುಕ್ತಾರ ಅವ್ರು.
ಹೌದ್ರಿಪ್ಪ.
ಇವತ್ತು ನಾವು ಎಂತ ದೇವ್ರ ಜಾತ್ರೆ ಮಾಡ್ಲಕತ್ತೇವೆ, ದೇವತೆ ಎಂತ ಕೆದಾಳ ಇದು ಮೊದಲು ತಿಳ್ಕೋಬೇಕು.
ಹಾ.
ಮಾಸ್ತರ್ ಅವರು, ಅವ್ರ ಕಮಿಟಿ ಅವ್ರು ಹೇಳೇ ಹೇಳಕತ್ತಾರ, ಏನಾರ ನಡೆಸ್ರೇನ ಅವ್ರು ಒಟ್ಟ ಏನು ನಡ್ಸಕ್ಕೆ ಸಾಧ್ಯ ಇಲ್ಲ.
ಹೌದ್ರಿಪ್ಪ.
ಏನ್ ನನಗಂಜಾರೋ ಏನ್ ಹಾಡವನಿಗಂಜಾರೋ?
ಹೌದ್ರಿಪ್ಪ.
ನಾ ಏನು ಗುಂಡು ಗಿಂಡು ಹಾಕ್ತೀನಿ?
ಬೇಕಲ್ಲ.
ಇವತ್ತು ಎಂತ ದೇವತೆ ಜಾತ್ರೆ ಮಾಡ್ಲಕತ್ತೀವಪ್ಪ ಅಂತ ಕೇಳಿದ್ರ, ಲಕ್ಷ್ಮಿ ತಾಯಿ ಯಾರು, ತಂದೆ ಯಾರು, ಬಂದ್ ಯಾರು, ಬಳಗ ಯಾರು, ಗಂಡ ಯಾರು, ಲಕ್ಷ್ಮಿ ತವ್ರ ಮನಿ ಯಾವದು, ಗಂಡನ ಮನಿ ಯಾವದು?
ಹಾ. ಹೌದು.
ಲಕ್ಷ್ಮೀ ಪೂಜೆ ಯಾಕೆ ಮಾಡ್ಬೇಕು?
ಹೌದು.
ಎದರ ಸಂಬಂಧ ಲಕ್ಷ್ಮೀ ಪೂಜೆ ಮಾಡ್ಬೇಕು? ಇದು ಯಾರು ಮಾತಾಡ್ಬೇಕಾಗಿತ್ತು.
ಹಾ.
ಯೋಗಿನಾದ ಅಮೋಘ ಸಿದ್ಧ ಯಾರು, ಅಮೋಘ ಸಿದ್ಧನ ತಾಯಿ ಯಾರು, ತಂದೆ ಯಾರು, ಬಂದ್ ಯಾರು, ಬಳಗ ಯಾರು?
ಹೌದ್ರಿಪ್ಪ.
ಯೋಗಿನಾದ ಅಮೋಘ ಸಿದ್ಧ ಮುತ್ತೆ ಅರಿಕೇರಿ ಗುಡ್ಡಕ್ಕೆ ಬಂದ ಬಳಕ ಅರಿಕೇರಿ ಗುಡ್ಡದೊಳಗ ಅಮೋಘ ಸಿದ್ಧನ ಗುಡಿ ಯಾರು ಕಟ್ಸಿದ್ರು? ಅರಿಕೇರಿ ಗುಡ್ಡದೊಳಗ ಅಮೋಘ ಸಿದ್ಧನ ಗುಡಿ ಯಾರು ಕಟ್ಸಿದ್ರು? ಬಡತನ ಬಂದು ಕಟ್ಸಿದ್ರು ಏನು ಸಿರ್ತಾನ ಬಂದು ಕಟ್ಸಿದ್ರು? ಕಟ್ಟಿಸಿದವ್ರು ಊರಿಗೆ ತಾಲೂಕ ಯಾವದು, ಜಿಲ್ಲಾ ಯಾವದು ಬಂದ್ರೆ ಹೇಳ್ಬೇಕು ಮಾಸ್ತರ್, ಬರ್ಲಿಕ್ಕಂದ್ರೆ ಈ ಕಡೆ ಮಾಮ ಕೇಳ್ಬೇಕು.
ಹೌದಾ? ನನ್ ಕಾಸಿ.
ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ ನಮ್ಮ ಮೌನ ಬಳಗದವ್ರು ಮುಂದೆ ಕೂತಾರ.
ಹೌದ್ರಿಪ್ಪ, ಕೂತಾರ.
ಹಿಂಗೆ ಏನಾಗಿತ್ತು ಪಾಟೀಲಪ್ಪ ಅಂತ ಕೇಳಿದ್ರ,
ಏನಾಗಿತ್ರಿ ಸರ?
ಅತ್ತಿ ಏನ್ ಮಾಡ್ಯಾಳ, ಸಂತಿ ತರ್ಲಕ್ಕ ಹೊರಗೆ ಹೋಗ್ಯಾಳ.
ಹೌದ್ರಿಪ್ಪ, ಹೋಗ್ಯಾರ.
ಸೊಸಿ ಏನ್ ಮಾಡ್ಯಾಳ, ಮನ್ಯಾಗ ಬರೋ ತನಕ ನಾವು ಬಾಂಡೆ ಚೆಲ್ಲಪಿಲ್ಲ ಆಗ್ಬಿಟ್ಟವು.
ಹೌದ್ರಿಪ್ಪ.
ಏನಾಗ್ಯದ?
ಬಾಂಡೆ ಎಲ್ಲ ಚಂದಪಲ್ಲಿ ಆಗ್ಯಾವ.
ಬಾಂಡೆ ಚೆಲ್ಲಪಿಲ್ಲಿ ಆಗ್ಯಾವ.
ಹೌದು.
ಆತಿ ಬಂದು ಕೇಳಿದಳು, ಐ ಸಸಿ ಯಾಕ ಬಾಂಡೆ ಚೆಲ್ಲಪಿಲ್ಲಿ ಆಗ್ಯಾವ ಅಂದಳತ್ತ.
ಆಮ್ಯಾಗ ಸಸಿ ಏನ್ ಹೇಳ್ತಾಳ್ರಿಪ್ಪ?
ಸಸಿ ಏನ್ ಹೇಳಿದಳ ಅಂತ ಕೇಳಿದ್ರ ಅತ್ತಿಗಿ, ಇಲ್ರಿ ಅತ್ತಿ, ನನ್ನ ಗಂಡಗ ನನಗ ಜಗಳ ಆಗಿತ್ತು, ಅದ್ರ ಸಂಬಂಧ ಬಾಂಡೆ ಚೆಲ್ಲಪಲ್ಲೆ ಆಗ್ಯಾವ.
ಏನಂತ? ಹೌದು. ಹೌದ್ರಿಪ್ಪ, ಮುಂದೆ ಏನಾಗ್ತದ?
ಅವಾಗ ಅತ್ತೆ ಅಂದಳತ್ತ, ನಿಮಗ ಬುದ್ಧಿ ಇಲ್ಲ, ಸಂಸಾರ ಮಾಡ್ಕೊಂತಿನ ಬಿಟ್ಟು ಗಂಡ ಹೆಂಡತಿ ಜಗಳಾಡ್ತೀರಿ, ಮನೆ ತುಂಬ ಬಾಂಡೆ ಎಲ್ಲ ನೀವು ಚೆಲ್ಲಪಿಲ್ಲೆ ಮಾಡ್ರಿ ಅಂತ ಹೇಳಿ ಅತ್ತಿ ಸಸ್ತ್ಯಾರ ಇಬ್ರು ಕೂಡಿಕೊಂಡು ಆ ಒಯ್ದು ಸ್ಲಿಪ್ನಾಗ ಜೋಡಿಸಿಟ್ರತ್ತ.
ಹೌದು. ಹೌದ್ರಿಪ್ಪ.
ಮತ್ತೆ ಹಂಗೆ ಆತಿದ್ದಾಗ ತಿರುಗಾಡ್ಕೊತ ಮನಿಗೆ ಹೋಗ್ತಾಳೆ, ಬೆಡ್ರೂಮ್ಗೆ ಹೋದಳತ್ತ.
ಮುಂದೆ ಏನಾಗ್ತಾರ ಸರ?
ಮುಂದೇನಾಯ್ತು ಪಾಟೀಲ್ ಅಂತ ಕೇಳಿದ್ರ, ಅತ್ತಿ ಹೋಗೋ ತನಕ ಮಾತು ಗಾತಾಗಿತ್ತು.
ಹಾ.
ಅವಾಗ ಮತ್ತೆ ಬಂದು ಸಸಿಗೆ ಕೇಳ್ತಾಳ, ಐ ಸಸಿ ಇದ್ಯಾಕ ಮಂಚ ಹಿಂಗ ಮುರಿದದ ಅಂದ ಕೂಡ್ಲೇನೆ. ಅವಾಗ ಸಸಿ ಹೇಳಿದಳತ್ತ, ಅತ್ತೆ ಅಲ್ಲಿ ಹೊರಗೆ ಜಗಳ ಆಗಿತ್ತು, ಇಲ್ಲಿ ಜಗಳ ಬಗೆಹರಿತ, ಅದಕ್ಕೆ ಮಂಚ ಮುರಿದ ಅಂದಳು.
ಏನಂತ್ರಿಪ್ಪ? ಹೌದ್ರಿಪ್ಪ, ಒಳಗ.
ಎಲ್ಲಿ?
ಹೌದ್ರಿಪ್ಪ, ಒಳಗ.
ಅದಕ್ಕೆ ನಮ್ಮ ಅವುಗಳ ಅನ್ಯತೆ ಭಾವಿಸ್ಬಾರ್ದು. ಗಂಡ ಹೆಂಡ್ರ ಜಗಳ ಉಂಡು ಮಲಗು ತನಕನ, ಇವು ಹಾಡ್ಕಿ ಜಗಳ ಮಂಗಳ ಆರತಿ ಆಗುತ್ತಕ್ಕ.
ಹೌದು ಹೌದು.
ಮತ್ತ ನೀವೇ ಮಾಡ್ರಿ ನೀವೇ ಮಾಡ್ರಿ ಹಂಗೆ ಹಾಕದು. ಯಾವಾಗಲೂ ನಾವು ಸಿದ್ದಮ್ಮಕ್ಕೋರಿ ಕಡೆಗೆ ಸಿದ್ದಮ್ಮಕ್ಕರ್ತೀವಿ, ಹಾಡ್ಕಿಗೆ ಬಂದ ಮ್ಯಾಗ ಅಕ್ಕೋರ್ ಅಂದಿಲ್ಲ ನಾವು, ಮೇಡಮರಿ ಏನವ್ರು.
ಹೌದು, ಮತ್ತ ಬರೋಬರಿ ಮಾತ.
ಯಾಕಪ್ಪ ಅಂತ ಕೇಳಿದ್ರ, ಪಾಟೀಲ ಮಾತೇನು, ಮದ್ವಿಗೆ ಹೋದ ಬಳಕ ಅಕ್ಕಿ ಕಾಳು ಹಾಕಿ ಊಟ ಮಾಡಿ ಬರ್ಬೇಕು.
ಯಾಕ್ರಿ ಸರ? ಹೌದ್ರಿಪ್ಪ, ಮಾಡಿ ಬರ್ಬೇಕಲ್ಲ.
ಮದ್ವಿಗೆ ಹೋದ ಬಳಕ ಅಕ್ಕಿ ಕಾಳು ಹಾಕಿ ಊಟ ಮಾಡಿ ಬರ್ಬೇಕು.
ಹಾ.
ಹಾಡ್ಕಿಗೆ ಬಂದ ಬಳಕ ವಿಷಯ ಇಟ್ಟು ಪ್ರಶ್ನೆ ನಡೆಸಿ ಹಾಡ್ಕಿ ಮಾಡ್ಬೇಕು.
ಮಾಡ್ಬೇಕಾಗ್ಯದ.
ಬ್ಯಾಸಿಗೆಗೆ ಬಿದ್ದಿರ್ತಕ್ಕಂತ ಕಲ್ಲು, ತಟ್ಟಿ ಬಿದ್ದಿರ್ತಕ್ಕಂತ ಕಲ್ಲು ಮಳೆಗಾಲಕ್ಕೆ ಕಿತ್ತಿ ಒಗಿಬೇಕತ್ತ.
ಹೌದ್ರಿಪ್ಪ, ಕಿತ್ತು ಒಗಿಬೇಕಾಗ್ಯದ.
ಅಂದ್ರ ಬ್ಯಾಸಿಗೆಗೆ ನಾವು ಕಲ್ಲು ತಟ್ಟಿ ಬಿದ್ದಿದೀವಿ ಹೊಲದಾಗ ಹೋಗಕ್ಕರ, ಅದು ಕಿತ್ತಲಕ್ ಹೋದ್ರ ಬರೋದಿಲ್ಲ.
ಹಾ.
ಮಳೆಗಾಲಕ್ಕೆ ಮಳಿ ಬತ್ತಪ್ಪ ಅಂತಂದ್ರ ಕಲ್ಲು ಮೆತ್ತಗಾಗಿರ್ತದ, ಕಿತ್ತಿ ತೆಗದ್ರ ಮ್ಯಾಗ ಬರ್ತದ ಅದು.
ಹೌದ್ರಿಪ್ಪ, ಮ್ಯಾಗ ಹೌದು.
ಅದಕ್ಕೆ ನಮ್ಮ ಗಂಡ ಹೆಂಡ್ರ ಜಗಳ ನ್ಯಾಯ ಎಲ್ಲಿ ಬಗೆಹರಿದು? ಬೆಡ್ರೂಮ್ದಾಗ.
ಹೌದ್ರಿಪ್ಪ, ಬೆಡ್ರೂಮ್ದೊಳಗ.
ನಮ್ಮ ಸಿದ್ದಮ್ಮ ಅವ್ರದ್ದು ನಮ್ಮದು ನ್ಯಾಯ ಎಲ್ಲಿ ಬಗೆಹರಿದಾವ? ಬಿಜಾಪುರ ಹಂದಿಗಾಡಂದಾಗ.
ಹೌದು ಹೌದು. ಅಲ್ಲಿ ಯಾಕ್ರಿಪ್ಪ ಹಂದಿ ಗಾರ್ಡನ್ದಾಗ?
ಅಲ್ಲಿ ಯಾಕೆ ಬಗೆಹರಿದು?
ಯಾಕ್ರಿ ಸರ?
ನಮ್ಮದು ಹುರುಪು ಬಾಳ.
ಹೌದು, ಏನೋ ಒಂದು ಬುದ್ಧಿದಿಂದ.
ಸಿದ್ದಮ್ಮ ಮೇಡಮ್ ಅವರು ಯಾರ ಕೈಲಿ ಅನಿಸ್ಕೊಳ್ಳೋರಲ್ಲ.
ಅಲ್ಲ.
ನಾವು ಒಂದ್ ಅಂದಿವಿ, ಅವರು ಒಂದ್ ಅಂದಿವಿ. ನಮ್ಮ ಮಟ್ಟ ಮನೆಯವ್ರೇ ಸಿದ್ದಮ್ಮ ಮೇಡಮ್ ಅವ್ರಿಗೆ ನಮ್ ರಿಕಾರ್ಡ್ ಕೊಟ್ರ.
ಹೆಂಗ್ರಿಪ್ಪ?
ಅಯ್ಯಕ್ಕ ಕೈನನ್ ಹಂಟೆ ನಿನಗೆ ಬೈದಾನ ಬಿಡಬೇಡಿ ಇವನಿಗೆ ವಾಸ್ ಅನಸತ್ ಹೇಳಿ.
ಹೌದ್ರಿಪ್ಪ, ಕೊಟ್ಟಾರಲ್ಲ ಇದು.
ಇವರು ಇವನಿಗೆ ಯಾಕೆ ಬಿಡ್ಲಿ ಅಂದ್ ಎಲ್ಲಾ ಅಮೋಘ ಸಿದ್ದನ ಮಟ್ಟ ಮನೆಯವ್ರು, ಮಾಳಿಂಗರಾಯನ ಮಟ್ಟ ಮನೆಯವ್ರು ಕರ್ಕೊಂಡ್ ಹಂದಿಗಾಡಂದಾಗ.
ಹೌದ್ರಿಪ್ಪ.
ಎಲ್ಲಿ ಬಿಜಾಪುರ ಹಂದಿಗಾಡಂದಾಗ ಇವ ತಪ್ಪಾಗ್ಯದ ಅಂದ್ರೆ ಬಿಡ್ತೀನಿ, ಇಲ್ಲಿಕ್ಕೆ ಬಿಡಲ್ಲ ಇವ್ರು.
ಹಾ. ಹೌದ್ರಿಪ್ಪ.
ಎಲ್ಲಿ?
ಹಂದಿ ಗಾರ್ಡನ್ದಾಗ.
ಅವರು ಹಾಡಿಕೆಗೆ ಹಿಂದಕ್ಕೆ ಸರಿಯವ್ರಲ್ಲ, ನಾವು ಹಿಂದಕ್ಕೆ ಸರಿಯವ್ರಲ್ಲ.
ಹೌದ್ರಿಪ್ಪ, ಸರ್ದಿಲ್ಲ.
ಇವತ್ತು ಮಳಿ ಬಂದು ಏನ್ ಮಾಡ್ಯದಪ್ಪ ಅಂತ ಕೇಳಿದ್ರೆ ಇವತ್ತ
ಎಲ್ಲ ಕೊಳ ಮಾಡಿ ಇಟ್ಟದ್ರಿ ಸರ.
ಕೊಳಮ ಮಾಡಿಟ್ಟದ, ತೊಂದ್ರೆ ತಂದಿಟ್ಟದ.
ಹೌದು.
ಮಾಸ್ತರ್ ಅವರು ಮಾತಾಡಿದ್ರ ಅವ್ರು ಬಹಳ ಚಂದ.
ಹ್ಯಾಂಗ್ರಿಪ್ಪ?
ಮಾಸ್ತರ್ ಅವ್ರು ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಯೋಗಿನಾದ ಅಮೋಘಸಿದ್ದ ಕೈಲಾಸದಿಂದ ಭಂಡಾರ ಬಂದದ ಹೇಳ್ಯಾರ ಅವ್ರು.
ಹಾ, ಬಂದದ ಹೇಳ್ಯಾರಿಪ್ಪ. ಹೌದು.
ಭಂಡಾರ ಬಂದ ಬಳಕ ಏನಾಗ್ಯದಪ್ಪ ಅಂತ ಕೇಳಿದ್ರ, ಭೀಮಾ ನದಿ ಒಳಗ, ಭೀಮಾ ನದಿ ಒಳಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಆ ಆಚಾರ್ಯಗೌಡ ಸೋಮಣ್ಣ ಮತ್ತೆ ಅಲ್ಲ ದೇವೇಂದ್ರ ಬಿಳಿ ಅಣಿಸಿದ್ದ ಅವತಾರ ಅವಧೂಸಿದ್ದ ಇಬ್ರು ಬೆನ್ನ ಹತ್ತದ್ರು.
ಹಾ, ಹೌದು. ಹೌದ್ರಿಪ್ಪ, ಹತ್ಯಾರ.
ಇಬ್ರು ಬೆನ್ನ ಹತ್ತಿದ ಕಾಲಕ್ಕೆ ಏನಾಯ್ತಪ್ಪ ಅಂತ ಕೇಳಿದ್ರೆ, ಭೀಮಾ ನದಿ ದಂಡಿ ಒಳಗ ಕಂಬಳಿ ಹಾಸಿ ಕಂಬಳಿ ಮ್ಯಾಗ ಭಂಡಾರ ಇಟ್ಟು ಯಾರು ಮಾಸಿದಪ್ಪ ತಂದಿ ಕೊಟ್ಟಿದ್ರೆ ನನ್ನ ಕಡೆ ಬರಲಿ, ತಂದು ಕೊಡ್ಲಿಕ್ಕಂದ್ರೆ ನಿನ್ನ ಕಡೆ ಹೋಗ್ಲಿ ಅಣ್ಣ ತಂದ.
ಹೌದು. ಹಾ, ಹೌದ್ರಿಪ್ಪ ಅಂದಾರಲ್ಲ.
ಅವಾಗ ಹೇಳದ ಕೂಡ್ಲೇನೆ ಅವ್ರು ಕರೆದ್ರ ಮೂರ್ ಸತಿ ಯಾರು ಅವತಾರ ಅವಧು ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ ಅವ್ರ ಕಡೆ ಹೋಗ್ಲಿಲ್ಲ, ಮಾಸಿದಪ್ಪ ಕರೆದ, ಮಾಸಿದಪ್ಪನ ಕಡೆ ಬತ್ತು.
ಹೌದು, ಬಂದದ್ರಿ ಸರ.
ಇಲ್ಲಿ ಏನು ಕೇಳೋದು ಮಾಸ್ತರ್ ಅವ್ರಿಗೆ ಅಂತ ಕೇಳಿದ್ರ, ತಂದಿ ಕೊಟ್ಟನ ಅಂತ ಹೇಳಿ ತಿಳ್ಕೊಂಡವ ಭಂಡಾರ ತಗೊಂಡು ಹೋಗ್ಯಾನ.
ಹೋಗ್ಯಾನಲ್ರಿ ಸರ.
ನಿಮ್ಮ ಅರಿಕೇರಿ ಬಲ್ಯಕ್ ಎಲ್ಲಿ ಭಂಡಾರ ಉಳಿತು?
ಬೇಕಲ್ಲ ಇಲ್ಲಿ.
ಬೇಕಲ್ಲ. ಮಾತೇನಪ್ಪ ಅಂತ ಕೇಳಿದ್ರ, ಸಿದ್ಧಟ್ಟಿಗೆ ಒಳಗಾಗ್ಯದ.
ಹಾ,
ಇದೇನು ಏನಪ್ಪ ಅಂತ ಕೇಳಿದ್ರ, ನಿಮಗೇನು ಅಂಗಸಕ್ಕಂದಿಲ್ಲ, ಏನು ಆಡ್ಲಕ್ಕಂದಿಲ್ಲ.
ಹೌದು.
ಇದು ಮನರಂಜನಾತ್ಮಕವಾಗಿ ಕೇಳದ. ಲಚ್ಚಾಣ ಗ್ರಾಮದ ಗುರು ಹಿರಿಯರು ಬಾಳ ಚಂದ ಮೊನ್ನೆ ಊರಾಗ ಮಾಡಿವಿ ಅಂತ ಹೇಳಿ ಇಲ್ಲಿ ಕರೆಸ್ಯಾರ.
ಹಾ, ಹೌದ್ರಿಪ್ಪ, ಕರ್ಸ್ಯಾರ.
ಅದೇ ಫಳೆ ಬ್ಯಾರೆ ಅದ, ಇದೇ ಫಳೆ ಬ್ಯಾರೆ ಅದ.
ಹೌದು,
ಅದಕ್ಕೆ ಏನು ಮಾಡಕ್ ಬರಂಗಿಲ್ಲ. ಮಳಿ ಬಂದ ಇವತ್ತು ಅಡಚಣೆ ಮಾಡಿಟ್ಟದ.
ಇರ್ಲಿ.
ಅದು ಸಿದ್ದಮ್ಮ ಮೇಡಮ್ ಅವರಿಗೆ ನಮಗೆ ಇನ್ನೂ ಕಸರ ಹಂಗೆ ಉಳಿತದ.
ಹೌದ್ರಿಪ್ಪ, ಜರ ಉಳಿತು.
ಅವ್ರ ಮನಸ್ಸಿನಾಗ ಏನ್ ಓಡ್ಲಿಕತ್ತದ ನನಗ್ ಗೊತ್ತಿಲ್ಲ, ನನ್ನ ಮನಸ್ಸಿನಾಗ ಏನ್ ಓಡ್ಲಿಕತ್ತದ ಗೊತ್ತಿಲ್ಲ.
ಹೌದ್ರಿಪ್ಪ, ದೈವಕ್ಕೆ ಗೊತ್ತಾಗೋದಿಲ್ಲ.
ಹಾ, ಇಂಡಿ ರಾಜವಣ್ಣ ಬಂದಿತ್ತ ನಮಗ ಅಂಜಿಕೆ ಬರ್ತದ.
ಹಾ ಹಾ, ಜರ ಭಯನೇ ಬರ್ತದ್ರಿಪ್ಪ. ಇರ್ಲಿ.
ಯಾಕಪ್ಪ ಅಂತ ಕೇಳಿದ್ರ ಮೇಳ ಅವ್ರದಲ್ಲ.
ಇಲ್ಲ ಇಲ್ಲ, ಅವರು ನಮ್ಮ ಯಾಕೆ ಆಜಾರ ಹೇಳ್ರಿ.
ಹಾ, ಇವ ಏನಾರ ಅಂದ್ರೆ ಎದುರಿಗೆ ನಿತ್ರ ಅವನಿಗೆ ಹುದುಗದಂಗ ಆತಾವ, ಮಾತು ಬರಂಗಿಲ್ಲ, ಅಲ್ಲೇ ಹೋಗ ಮತ್ತೇಳಿ ಬಂದ.
ಹಾ,
ಅದಕ್ಕೆ ಇರ್ಲಿ, ಸಂತೋಷ ಅನ್ನಿಸ್ತದ.
ಹೌದು,
ಹಾಡಿಕೆ ಅವ್ರ ಜಗಳ.
ಉಂಡು ಮನಗತ್ತಾನ.
ಏಯ್ ಇವ ನೋಡು, ನೀ ಹಿಂಗ್ ಮಾತಾಡುವ ನನಗ ಅವ್ರ ಭಯ ಕೊಡು.
ಹೌದ್ರಿಪ್ಪ, ನೀವು ಅದು ಹೇಳಿದ್ರಲ್ಲ ಬೆಂಚಿಂದು
ಅವ ತೆಳಗ ಯಾವ ಮಾತಾಡ್ತಿದ್ದ ಏನಂದ, ಮಣೂರು ಯಲ್ಲಮ್ಮ ದೇವಿ ಇಲ್ಲಿ ವಾಸ ಮಾಡಿದ ಲಕ್ಷ್ಮೀ ದೇವಿ, ಕೊಳ್ಳೂರು ಸಿದ್ದಮ್ಮ ದೇವಿ ಆಶೀರ್ವಾದ ಅಂದ್ಬಿಟ್ಟ.
ಬೇರು. ಹೌದ್ರಿಪ್ಪ, ಲಾಸ್ಟಿಗೆ ಅಂದಲ್ಲ.
ಯಾರು ಬೀರು?
ಹಾ, ಅವರು
ನೀ ಬೀರು ನಂಗ ಮಾಡಿ ನನಗ ಒಯ್ದ ಅವ್ರ ಭಯ ಕೊಡ್ಲಕ್ ಹೋಗ್ಬೇಡ.
ಇರ್ಲಿ ಇಲ್ರಿಪ್ಪ,
ಅವರು ಮೊದಲೇ ಇಲ್ಲೇ ನಿಂತಾರ, ಬಂದ್ರಂದ್ರ ಬಿಡಂಗಿಲ್ಲ ಅವರು.
ಬೇರುನಾಗ ನಮ್ದು ಮಜಾ ಬೇಕು ಒಳಗ.
ಅಲ್ಲೋ ಬೀರು, ನಾನ್ ನಿನಗೆ ಕೇಳ್ತೀನಿ, ಮಣೂರು ಯಲ್ಲಮ್ಮ ದೇವಿಗೆ ಎಲ್ಲರೂ ಕೋಳಿ ಕುರಿ ಕೈತೀವಿ, ನೀ ಏನ್ ಕೊಯ್ಬೇಕತ್ತಿ ಸಿದ್ದಮ್ಮಕ್ಕಗ?
ಹಾ, ಅಲ್ಲಿ ಅವರು ಒಂದು ಹೊಂತ ಕೊಯ್ಬೇಕತ್ತಾರ ಯಾರಿಗೊಂಡ್ರಿಪ್ಪ.
ಇಲ್ಲ, ಅವರು ಬಂಡ್ರಿ ಶ್ರಾವಣ ಸೀಸನ್ ಮುಗೇನ ಪಾರ್ಟಿ ಮಾಡ್ತಾರ ರಾಜವಣ್ಣಗಳು ಮನೆ ಬಲ್ಲಕ್.
ಹೆಂಗತ್ರಿ?
ಹಾ, ಹಾ, ಅದಕ್ಕೆ ಹೇಳಕ್ಕರ್ ದೇವ್ರು ಯಾರು, ದಿಂಡ್ರು ಯಾರು ಸ್ವಲ್ಪ ವಿಚಾರ ಮಾಡ್ಬೇಕು.
ಕುರಿ ಕೊಯ್ದು. ಬೇಕಲ್ಲ. ಬೇರು ಒಂದ್ ಜರ ಓಟದಂದ್ರ ಅವ ಹಂಗೆ ಹೋಗೋದ್ರಿ ಅದು ಗಾಡಿ.
ಬೀರು, ನಾ ಜನಕ್ಕೆ ನಗಿಸ್ತೀನಿ, ನನ್ನ ಮೈ ಮರಿಬೇಡ.
ಹಾ, ವಿಚಾರ ಮಾಡಿ ಮಾತಾಡ್ಬೇಕು.
ಬಾಳ ವಿಚಾರದ ಇವತ್ತಿನ ದಿವಸ ನಮ್ಮ ಅವನ ಬಳಗದವ್ರು ಕೂತಾರ, ಅವನ ಬಳಗಕ್ಕೊಂದು ಮನಸ್ಸಿಗೆ ಸಂತೃಪ್ತಿ ಮಾಡಂತ ಮಾತದ.
ಹೆಂಗ್ರಿಪ್ಪ?
ನಮ್ಕಿಂತ ಚಂದ ಬೀಸಾಗ ಕುಟ್ಟಾಗ ಕೇರಾಗ ಅವ್ರು ಮಾತಾಡ್ತಿರ್ತಾರ, ಹಾಡ್ತಿರ್ತಾರ ಅವ್ರು.
ಹೆಂಗ್ರಿ ಸರ?
ಹಿಂಗೆ ಏನಾಗ್ಬಿಟ್ಟದ ಕೇಳಿದ್ರೆ, ಹಿಂಗೆ ತಂಪತ್ತಿನೊಳಗ ಇಬ್ರು ನೆಗಣಿದೇರೆ ಮಾತಾಡ್ತಿದ್ರು.
ಹೌದು. ಹಾ.
ಅಯ್ಯಕ್ಕ ಎಟ್ಟು ಬ್ಯಾಸಿಗೆ ಬಿಸಿಲ ಅಯ್ಯವ್ವ, ಇದು ಎನಕ ದಗಿ ಬಿಟ್ಟದ ಅಂದಳಕ್ಕಿ.
ಹೌದ್ರಿಪ್ಪ, ಇದು ಯಾಕೆ ಮಾತಂದ್ರು?
ಎರಡನೇದಕ್ಕೆ ಅಂದಳತ್ತ, ಅಯ್ಯಕ್ಕ ಎಲ್ಲಿ ದಗಿ ಬಿಟ್ಟದ, ಇಟ್ಟಕ್ಕೊಂದ್ ಥಂಡ ಗಾಳಿ ಬಿಸ್ಲಕತ್ತದ, ಎಟ್ಟು ಥಂಡಗದ ಅಂದಳತ್ತ.
ಹೌದು.
ಅತ್ತಿ ಬಾರೆ ಬೆರಕಿದ್ದಳಕ್ಕಿ, ಹಗರಿರ್ಲಿಲ್ಲ.
ಹಾ.
ಐ ಬುಬುಣಿ ಎಟ್ ಮಾಡ್ತಾಳ ನೋಡು, ಮನೆ ತವ್ರ ಮನೆಗೆ ಹೋಗಿ ಬಂಗಾರ ತಂದಾಳ, ಚರಗ ತಗದು ತೋರಿಸ್ತಾಳ.
ಅದಕ್ಕಾಗಿ ಹಿಂಗ ಬೇಸಲ್ ತಾಳ ಅಂತ ಹೇಳಿ.
ಆ ಹಂಗ ಇವತ್ತಿನ ದಿವ್ಸ ನಮ್ಮ ಅವನ ಬಳಗದವ್ರು ಕುಡ್ಯಾರ, ನಮ್ಮ ಅಪ್ಪನ ಬಳಗದವ್ರು ಕುಡ್ಯಾರ.
ಹೌದ್ರಿಪ್ಪ.
ಲಚ್ಚಾಣ ಗ್ರಾಮ ಸಾಮಾನ್ಯ ಅಲ್ಲಿದು ಉಂಡು ಊಟ ಹೇಳ್ಯಾರ, ಕಂಡ ಕನಸ ಹೇಳ್ಯಾರ.
ಹೌದ್ರಿಪ್ಪ, ಹೇಳ್ಯಾರ.
ಮುಂದಾಗಂತ ಮಾತವನ್ನು ಸಿದ್ಧಲಿಂಗ ಮುತ್ತಿಯವ್ರು ದೇಹ ಬಿಡಾಕರ ಹೇಳಿ ಹೋಗ್ಯಾರ ಅವ್ರು.
ಹೌದು.
ಏನಾಗ್ಯದ, ಲಚ್ಚಾಣದ ಸಿದ್ಧಲಿಂಗ ಮುತ್ಯಾಗ 80 ವರ್ಷ ತುಂಬಿವು.
ಹಾ.
ಲಚ್ಚಾಣದ ಸಿದ್ಧಲಿಂಗ ಮುತ್ಯಾಗ ಮುಗುಳುಕೋಡದ ಎಲ್ಲಾ ಲಿಂಗ ಭೀಮಪ್ಪ ಹೂಗಾರ, ಬಸವಣ್ಣಪ್ಪ, ಪಾರ್ವತಿ ಗೌಡ, ಪಾರ್ವತಿ ಗೌಡ್ತಿ ಇವ್ರು ಎಲ್ಲರೂ ಶಿಷ್ಯರಿದ್ರು.
ಹೌದು. ಹೌದ್ರಿಪ್ಪ.
ಇವ್ರೆಲ್ಲರೂ ಸಿದ್ಧಲಿಂಗ ಮುತ್ಯ ದೇಹ ಬಿಡ್ತಾನ ಅಂತೇಳಿ ಇಲ್ಲೇ ಬಂದು ನಿಂತಿದ್ರು ಅವ್ರು.
ಹೌದ್ರಿಪ್ಪ, ನಿಂತಿದ್ರಲ್ಲ.
ಲಚ್ಚಾಣ ಊರಾಗ ಬಂದು ನಿಂತಿದ್ರು.
ಹಾ.
ಲಚ್ಚಾಣ ಊರಾಗ ಬಂದ್ ನಿಂತಕ್ಕರ್ ಏನಾಯ್ತಪ್ಪ ಅಂತ ಕೇಳಿದ್ರೆ, ಕ್ಷೀರಾಲಿಂಗ ಮುತ್ಯಾಗ ಆರಾಮಿರ್ಲಿಲ್ಲ.
ಹೌದ್ರಿಪ್ಪ, ಮುಂದೆ ಏನಾಗ್ತದ?
ಕ್ಷೀರಾಲಿಂಗ ಮುತ್ಯಾಗ ಆರಾಮಿರ್ಲಿಲ್ಲ. ಮುಂದೆ ಸಿದ್ಧಲಿಂಗ ಮುತ್ಯವ್ರ ದೇಹ ಬಿಟ್ಟ ಬಳಕ ನಾಡಾಗಿನ ಜನರೆಲ್ಲರೂ ಕೂಡಿಕೊಂಡು ಸಿದ್ಧಲಿಂಗ ಮುತ್ಯವ್ರದ್ದು ಎಲ್ಲಾ ಕಾರ್ಯ ಮುಗಿಸಿ ಅವ್ರವ್ರ ಊರಿಗೆ ಹೋಗ್ತಿದ್ರು.
ಹಾ.
ಕ್ಷೀರಾಲಿಂಗ ಮುತ್ಯವರ ಶಿಷ್ಯರ ಅವರಿಗೆ ಕಂಡ್ರು.
ಹೌದು.
ಯಾರಿಗೆ? ಸಿದ್ಧಲಿಂಗ ಮುತ್ಯನ ಶಿಷ್ಯರಿಗೆ ಕಾಣಿಸಿದ್ರು.
ಹೌದ್ರಿಪ್ಪ, ಕಾಣ್ಸ್ಯಾರ.
ಅಲ್ಲ, ಸಿದ್ಧಲಿಂಗ ಮುತ್ಯವ್ರ ದೇಹ ಬಿಡ್ತಾರ, ಕ್ಷೀರಾಲಿಂಗ ಮುತ್ಯಾಗ ಆರಾಮಿಲ್ಲ, ಅವನಿಗೆ ಅನಾರೋಗ್ಯ ಅದ, ಅವನಿಗೆ ಹೇಳಿದ್ರು ಬರುದಾಗುದಿಲ್ಲ, ಮೊದಲೇ ಪುಣ್ಯ ಮಠದೊಳಗೆ ಇರಂತವ್ರವ್ರು, ಅದಕ್ಕೆ ನಾವು ತಿಳಿಸಬಾರ್ದಂತ ತಿಳ್ಕೊಂಡು ನಿಮ್ಮ ಗುರುಗಳಿಗೆ ಹೇಳಿಲ್ಲ.
ಹೌದು. ಹೌದು ಹೌದು. ಹಾ.
ಆದ್ರೂ ನೀವು ಹೆಂಗ ಬಂದಿರಿ ಅಂದ ಕಾಲಕ್ಕೆ ಕ್ಷೀರಾಲಿಂಗ ಮುತ್ಯನ ಶಿಷ್ಯರು ಹೇಳ್ತಾರತ್ತ ಲಚ್ಚಣ ಗ್ರಾಮದವ್ರಿಗೆ ಎಲ್ಲರಿಗೆ, ನಾವು ಹೆಂಗ ಬಂದಿವಿ ಅಂತ ಕೇಳಿದ್ರ, ನಮ್ಮ ಗುರು ಆಗಿರ್ತಕ್ಕಂಥ ಕ್ಷೀರಾಲಿಂಗ ಮುತ್ಯಾಗ ಸಿದ್ಧಲಿಂಗ ಹೇಳಿ ಕಳಿಸಿದ್ದ, ನೀ ಏನೂ ಚಿಂತೆ ಮಾಡ್ಲಕ್ ಹೋಗ್ಬೇಡಪ್ಪ, ನನ್ನ ಗುರು ಹೇಳಾರ್ದೆ ದೇಹ ಬಿಟ್ಟಾರ ಅಂತ ಹೇಳಿ ತಿಳ್ಕೊಳಕ್ ಹೋಗ್ಬೇಡ, ನೀ ಎಲ್ಲಿ ಇರ್ತೀನಿ ನಾ ಅಲ್ಲಿ ಇರ್ತೀನಿ, ನಾಳಿನ ದಿವಸ ನಾ ದೇಹ ಬಿಡ್ತೀನಿ ಅಂತ ಹೇಳಿ ನನ್ನ ಗುರುಗಳು ನನಗೆ ಹೇಳ್ಯಾರ ಅಂತ ಹೇಳಿದ್ರು.
ಏನಂತ್ರಿಪ್ಪ? ಹಾ. ಹೌದು. ಹೌದು.
ಅದರ ಸಲುವಾಗಿ ನೀವು ಹೋಗಿ ಲಚ್ಚಾಣ ಮಠದಾಗ ಎಲ್ಲಾ ಪೂಜೆದೊಳಗೆ ಭಾಗ್ಯಾರ ಅಂತ ಕಳಿಸ್ಯಾರ, ನಾವು ಅದರ ಸಂಬಂಧ ಬಂದಿವಿ ಅಂತ ಹೇಳಿದ್ರು ಅವ್ರು.
ಹೌದ್ರಿಪ್ಪ.
ಅಂತ ದೇಹ ಬಿಡುವಂತ ವಿಷಯವನ್ನ ಅವ್ರ ಶಿಶುಮಕ್ಕಳಿಗೆ ಸಿದ್ಧಲಿಂಗ ಮುತ್ತಿಯವರು ಹೋಗಿ ತಿಳಿಸಿ ಬರ್ತಿದ್ರ.
ಹೌದ್ರಿಪ್ಪ, ತಿಳಿಸಿ ಬಂದಾರ.
ಅದಕ್ಕೆ ಒಂದು ಮಾತು ಹೇಳ್ತದ, ಏನು ಪಾಟೀಲ್ ಅಂತ ಕೇಳಿದ್ರ, ಶಾವಳ ಊರಾಗ ಹೆಬ್ಬುಲಿ ಆದವ ನೀನೇ, ಶಾವಳ ಊರಾಗ ಹೆಬ್ಬುಲಿ ಆದವ ನೀನೇ, ಜಿಗಜಿಣಗಿ ಒಳಗ ಮಗು ಆದವ ನೀನೇ, ತಡವಲದೊಳಗ ಲಚ್ಚಾಣದೊಳಗ ಅಗ್ಗಿ ಹೈದವ ನೀನೇ ಸಿದ್ಧಲಿಂಗ ಮುತ್ತೆ.
ಏನ್ರಿಪ್ಪ? ಹೌದಾ? ಹೌದು ಹೌದು. ನೀ ಹೌದು.
ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಬಾಳ ಚಂದ ಗುರು ಹಿರಿಯರು ಕೂಡ್ಯಾರ. ವಿಷಯ ಏನದು ಅದು ಅವ್ರು ಹಂಚ್ಕೋರಿ ಇವ್ರು ಹಂಚ್ಕೋರ ಅನ್ನೋದೇ ಯಾಡ್ ಮಾಡಿಟ್ಟಿವಿ ನಾವು.
ಹೌದ್ರಿಪ್ಪ, ಮಾಡಿ ಇಟ್ಟಿರಲ್ಲ.
ಅದಕ್ಕೆ ಹತ್ತಲಕ್ಕೆ ಲಿಚ್ಚಿಣಿಕೆ ಇರ್ಬೇಕು, ಬಿತ್ತಲಕ್ಕೆ ಹೊಲ ಇರ್ಬೇಕತ್ತ.
ಹೌದ್ರಿಪ್ಪ.
ಹಾಡ್ಕಿಗೆ ಬಂದ ಬಳಕ ಗಿಂಡಿ ಕಡಲ್ ಅನ್ಸ್ಬೇಕತ್ತ.
ಹೌದು ಹೌದು.
ನಾವು ಗಿಂಡೆನ ನಮ್ಗೆ ಹಿಡಿತಿದ್ರು ಯಾವ್ದು ಗಿಂಡೆನ? ಹಾಲಿನ ಗಿಂಡಿ.
ಹೌದ್ರಿಪ್ಪ, ಹಾಲಿನ ಗಿಂಡಿ.
ಅದು ತಪ್ಪು ತಿಳ್ಕೊಬಾರ್ದು, ಯಾಕಂದ್ರೆ ಒಡೆದು ಹೇಳ್ಬೇಕಾಗ್ತದ.
ಹಾ ಹೌದು.
ಅದಕ್ಕೋಸ್ಕರವಾಗಿ ಇರ್ಲಿ. ಏನು ಹೋದ ಜಾತ್ರೆ ಬಂದಕರ ಊರೊಳಗ ಗುರು ನಮಗಿತ್ತು.
ಹಾ ಹೌದು.
ಈ ಸತಿ ದೇವ್ರು ನಾವು ಹಿಡ್ಕೋತೀವಿ, ಗುರು ಅನ್ನಂಥದ್ದು ಸರ್ಜೋಡಿ ಕಲಾವಂತರಿಗೆ ಕೊಡ್ತೀವಿ.
ಹೌದ್ರಿಪ್ಪ, ಕೊಡ್ತೇವು.
ಯಾಕಂತ ಕೇಳಿದ್ರೆ ಮಾಸ್ತರ್ ಅವ್ರು ನನಕಿಂತ ದೊಡ್ಡವ್ರು ಅವರು ನಾವು ರಗಡ ಸಲಿ ಮಾಡಿ ಫಳ್ಯದಾಗ.
ಹಾ ಹೌದ್ರಿಪ್ಪ, ಮಾಡಿದೆವು.
ಆದ್ರೂ ಈ ಸಲ ಸಿದ್ದಮ್ಮ ಮೇಡಮ್ ಅವರು ನನಗೆ ಭಾಳ ಮರ್ಯಾದೆ ಕೊಟ್ರೆ ನನಗೇನು ಗೊತ್ತಾಗಲಿಲ್ಲ ಯಾಕೇನು.
ಹೆಂಗ್ರಿ ಸರ?
ಅವ್ರು ಯಾವಾಗೆಲ್ಲ ನನಗೆ ನೋಡಿದ್ರು ಹೊಗಿ ನುಂಗ್ಲಿ ಉರಿ ನುಂಗ್ಲಿ ಎತ್ತಿದ್ರು.
ಹೌದ್ರಿಪ್ಪ, ಇರ್ಲಿ.
ಇವತ್ತು ಯಾಕೆ ಇದು ಮಾಡಿದ್ರು?
ಹೌದು
ಇದು ನಿಮ್ಮ ಮನಸ್ಸಿನಾಗನು ಕಸರು ಕಳೆದಿಲ್ಲ ಮೇಡಮ್ ಅವ್ರ, ನಂದು ಕಳೆದಿಲ್ಲ. ಹೊಳ್ಳಿ ಯಾವಾಗ ಲಚ್ಚಾಣೂರ್ದವ್ರು ಇದ್ರಂದ್ರ ನಾ ರೊಕ್ಕ ತೊಳಾರ್ದೆ ಬಂದು ಮಾತಾಡೋತಿಂತಿ ಸಭಾದ ಕೈ ಅಂತ ಹೇಳಿ.
ಹೌದು, ಇರ್ಲಿ. ಹೌದಾ? ಹೊಳ್ಳಿ ಹಾಡ್ಕೆ ಕೂಡ್ಸದ್ರ ಕೂಡ್ಸ್ಬೇಕು.
ಒಟ್ಟು ಅವ್ರಿಗೆ ನಮಗ. ಯಾಕಂದ್ರೆ ಇದೇ ಸಿದ್ದಮ್ಮ ಮೇಡಮ್ ಅವ್ರು ಕೂಡ ಅಫ್ಜಲ್ಪುರದವ್ರು ಹಾಡಿಕಿದ್ದಂದ್ರ ಅವ್ರು ನನಗೆ ಬಿಟ್ಟು ಹೋಗ್ತಾರ ಅವ್ರು.
ಹೌದ್ರಿಪ್ಪ, ಹೋತಾರಲ್ಲ.
ಯಾಕೇನು ಗೊತ್ತಿಲ್ಲ, ಸಿದ್ದಮ್ಮ ಮೇಡಮ್ ಅವ್ರು ಏನು ಹೊಡಿತಾರೋ ಏನು ಅತ್ತಾರೋ ಅನಿಸ್ಕೊಳವ್ ನಾ ಇರ್ತೀನಿ, ಆದ್ರೂ ಅವ್ರು ಬಿಟ್ಟು ಹೋಗ್ತಾರ,
ಹೌದು. ಹೌದ್ರಿಪ್ಪ, ಬ್ಯಾಡ್ರಿ ಸರ, ಬರ್ಲಕತ್ತಾರ.
ಬ್ಯಾಡತ್ತಾರ.
ಹೌದು.
ನಾ ಮೊನ್ನೆ ಲಚ್ಚಾಣ ಜಾತ್ರೆಗೆ ಬಂದ್ರು ಒಂದೇ ಸೈಡ್ ಟಿಕೆಟ್ ತಗೊಂಡ್ ಹೋಗಿನಿ, ಇವ್ರು ಪಾಟೀಲ್ ಅವ್ರ ಮೇಳಿಗೆ ಬಂದಕ್ಕಾರ.
ಹೌದ್ರಿಪ್ಪ.
ಅದು ನೋಡಿ ಕರ್ಸ್ಯಾರ ನನ್ನ ಬಂದಿನಿ ಹೊರತಾಗಿ. ನಾ ಸಿದ್ದಮ್ಮ ಮೇಡಮ್ ಅವ್ರ ನಾ ಹೇಳಿದೆ ನಮ್ಮ ಬಸವಣ್ಣ ಅಚ್ಚೇಗಾಂವ್ರಿಗೆ, ಕಮಿಟಿ ಗೌಡ್ರಿಗೆ, ಗೌಡ್ರ ನೀವೆಲ್ಲ ನನ್ನ ಮ್ಯಾಲ ಅಪೇಕ್ಷೆ ಅದ ಹತ್ತಿರಿ ಕರೆಸಿರಿ, ಆದ್ರೆ ಇದ್ರಿನ ಮೇಡಮ್ ಅವ್ರ ಹಗರಿಲ್ರಿ ಅಂದೆನ.
ಹೌದ್ರಿಪ್ಪ, ಹೇಳಿರ್ಲ. ಹಾ ಹೌದು. ಹೌದ್ರಿಪ್ಪ, ಅವ್ರು ಏನಂದ್ರು?
ನೀವು ಯಾರು ಬೇಕಾದಂತವ್ರು ನ್ಯಾಯ ಮಾಡ್ಲಿಕ್ಕೆ ಹೋರಿ, ನಿಮ್ಮ ಮಗಳಿಗೆ ಅಂದಿದ್ರು ಸುಮ್ ಕುಂದ್ರತ್ತ ಗೌಡ್ರಿ ಕೇಳ್ತಾರ.
ಹೌದ್ರಿಪ್ಪ.
ಬಸವಣ್ಣ ನೀವು ಬಂದ್ ಹೇಳಿದ್ರೆ ನಿಮ್ಮ ಮನ್ಯಾಗಿನ ಹೆಣ್ಮಕ್ಳಿಗೆ ಹೇಳಿದ್ರೆ ನೀವು ಸುಮ್ ಕುಂದಿರ್ತೀರಿ ಏನತ್ತಾರ ಅವರು.
ಹೌದ್ರಿಪ್ಪ.
ಮತ್ತೆ ಇದು ಏನ್ರಿ ಹೆಚ್ಚ ಕಡಿಮೆ ಆದ್ರೆ ನೀವು ಜವಾಬ್ದಾರಿ ಹೊತ್ಕೊಂಡ್ರೆ ನಾ ಬರ್ತೀನಿ ಇಲ್ಲಿ ಕಿಲ್ಲ ಅಂತ ಹೇಳ್ದೆ ನಾ.
ಹೌದ್ರಿಪ್ಪ, ಹೇಳಿರಲ್ಲ.
ಅದಕ್ಕೆ ಬಂದಿದ್ದಾಗ್ಯದ, ಹಾವಿದ ಬಾಲ ತುಳಿದಿದ್ದು ಆಗ್ಯದ, ಅಂದಿದ್ದು ಆಗ್ಯದ, ಆಡಿದ್ದು ಆಗ್ಯದ.
ಹೌದು. ಹೌದ್ರಿಪ್ಪ.
ಇವತ್ತಿನ ದಿವಸ ನಾವು ಎಂಥ ದೇವತೆ ಜಾತ್ರೆ ಮಾಡ್ಕತ್ತೀವಿ. ಲಕ್ಷ್ಮಿ ಎಲ್ಲಿ ಹುಟ್ಟ್ಯಾಳತ್ತ ಕೇಳಿದ್ರ ಹಾಲ ಸಮುದ್ರದೊಳಗ ಲಕ್ಷ್ಮಿ ಹುಟ್ಟಿ ಬಂದಾಳ.
ಎಲ್ರಿಪ್ಪ? ಹೌದ್ರಿಪ್ಪ, ಹುಟ್ಟಿ ಬಂದಾಳ.
ಲಕ್ಷ್ಮಿ ಹುಟ್ಟಿ ಬಂದು ಶ್ರೀಮನ್ ವಿಷ್ಣು ಭಗವಾನಿಗೆ ಮದುವೆ ಆಗ್ಯಾಳ.
ಹಾ
ಶ್ರೀಮನ್ ವಿಷ್ಣುವಿನ ಹೆಂಡತಿ ಲಕ್ಷ್ಮೀ ದೇವಿ ಅದಾಳ.
ಹೌದ್ರಿಪ್ಪ.
ಲಕ್ಷ್ಮಿ ಹೆಂಗಪ್ಪ ಅಂತ ಕೇಳಿದ್ರ 8 ಪ್ರಕಾರದ ಲಕ್ಷ್ಮಿಗಳು ಬರ್ತಾರೆ.
ಹಾ
ಯಾರ್ಯಾರು ಬರ್ತಾರ? ದರಿದ್ರ ಲಕ್ಷ್ಮಿ ಬರ್ತಾಳ, ಸೌಭಾಗ್ಯ ಲಕ್ಷ್ಮಿ ಬರ್ತಾಳ, ಸಂಪತ್ಕಾರಿಣಿ ಲಕ್ಷ್ಮಿ ಬರ್ತಾಳ, ಗಜಲಕ್ಷ್ಮಿ ಬರ್ತಾಳ, ದರಿದ್ರ ಲಕ್ಷ್ಮಿ ಬರ್ತಾಳ, ಸೌಭಾಗ್ಯ ಲಕ್ಷ್ಮಿ ಬರ್ತಾಳ.
ಹೌದು. ಹೌದ್ರಿಪ್ಪ. ಹಾ ಹೌದ್ರಿಪ್ಪ, ಬರ್ತಾಳ.
ನಾವೆಲ್ಲ ನಮ್ಮ ಮನಿಯೊಳಗ ದರಿದ್ರತನದ ತಾಯಿ, ನಮ್ಮ ಮನ್ಯಾಗ ಎಷ್ಟು ದುಡಿದ್ರು ರೊಕ್ಕ ನಿಂದ್ರಲ್ಲಾಗ್ಯ, ಬಡತನ ಬಾಳದ ಅಂತ ಹೇಳಿ ತಿಳ್ಕೊಂಡು ನಾವು ಆ ತಾಯಿಗೆ ಕೈ ಮುಗಿದು ಬೇಡ್ದಿವಿ ಅಂದ್ರೆ ಸೌಭಾಗ್ಯ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳ.
ಹಾ ಅಲ್ಲಿ ಬರ್ತಾಳ. ಹೌದು.
ಹಂಗಾಗಿ ಇವತ್ತಿನ ದಿವಸ ದರಿದ್ರ ಲಕ್ಷ್ಮಿ ಸೌಭಾಗ್ಯ ಲಕ್ಷ್ಮಿ ಹಾಡಿಕೆ ನಡ್ದಾಕರ್ ಎದುರಾಳಿ ಮಾಸ್ತರ್ ಪ್ರಶ್ನೆ ನಾವು ಬಿಡಿಸೋದು, ನಮ್ಮ ಪ್ರಶ್ನೆ ಅವ್ರು ಬಿಡಿಸೋದ್ರಂದ್ರ ಕೊನೆಗೆ ಯಾರು ಗೆದ್ದು ಹೋಗ್ತೀವಲ್ಲ ಅದೇ ವಿಜಯಲಕ್ಷ್ಮಿ.
ಹೌದ್ರಿಪ್ಪ. ಹೌದು. ಹೌದಾ?
ವಿಜಯಲಕ್ಷ್ಮಿ ಸುಮ್ಮ ಯಾವತ್ತು ಬರಂಗಿಲ್ಲ, ಅದಕ್ಕೆ ಶ್ರಮ ಹಾಕಬೇಕಾಗ್ತದ.
ಹೌದ್ರಿಪ್ಪ. ಹಾ, ಭಕ್ತಿ ಬೇಕು,
ಭಕ್ತಿ ಬೇಕು. ಇವತ್ತಿನ ದಿವಸ ನೀವೆಲ್ಲಾ ಗುರು ಹಿರಿಯರು ಕೇಳ್ಬೇಕಂತೇಳಿ ಅಪೇಕ್ಷೆ ಕೂತಿದ್ದಾಗ್ಯದ.
ಹೌದು.
ನಾವೇನ್ ಹೇಳೋರಿದ್ದಂಗ ಅಚ್ಚಿ ಕಡೆ ಮೇಲಿನ ಮಾಸ್ತರ ನಾವು.
ಹೌದು ಹೌದು.
ನಾ ಇನ್ನ ಹೇಳೋರಿದ್ರ ಕಮ್ಮ ಅವ ಬ್ರಾಹ್ಮಣರ ಮನ್ಯಾಗ ಹುಟ್ಟದಂಗವ.
ಹೌದ್ರಿಪ್ಪ. ಹ್ಯಾಂಗ್ರಿಪ್ಪ?
ಅದು ಏನ್ ನಕ್ಷೆ ಹಾಕಿ ಹೇಳ್ತಾನ, ತಾಲೂಕ ಕರ್ನಾಟಕ ಸುವರ್ಣ ಈಜಾಪುರ.
ಹೌದು.
ಏನ್ ಭಯಪಟ್ಟು ಮಾಡ್ಯಾನ ಮಾರಾಯ.
ಹೌದ್ರಿಪ್ಪ.
ಅದು ನಿನ್ನೆ ಎಲ್ಲ ಸಿದ್ದಮ್ಮಕ್ಕರೇ ಮಾತಾಡ್ತಾರ ಅಟು.
ಹಾ,
ನಾ ಅಕ್ಕವ್ರ ಅಂತ ಹೇಳಿ ಯಾಕೆ ಕಡೆಗೆ ಮಾತಾಡ್ತೀನಿ, ಪಳೆದಾಗ ಮಾತಾಡಂಗಿಲ್ಲ.
ಯಾಕ್ರಿಪ್ಪ?
ನಮ್ಮ ಮೌನ ಅಪ್ಪ ಸಹಿತ ಇವ್ರ ಅಭಿಮಾನಿ.
ಹೌದು ಹೌದು.
ಯಾರ್ದು?
ಹೌದ್ರಿಪ್ಪ, ಇವ್ರ ಅಭಿಮಾನಿ.
ಸಿದ್ದಮ್ಮ ಮೇಡಮ್ ಅವ್ರ ಅಭಿಮಾನಿ. ಒಮ್ಮೆ ಹಾರ್ತ್ಯಾಗ ನಿಂತಾಕರ ನಮ್ಮ ಮುತ್ತೆ ಏ ನನಗ ಪರಿಚಯ ಮಾಡಿಸ್ಕೊಡು ಸಿದ್ದಮ್ಮ ಮೇಡಮ್ ಅವ್ರಿಗೆ.
ಹೌದು.
ನಾ ಕರ್ಕೊಂಡೊಯ್ದು ಮುತ್ತೆಯವ್ರ ಇವರೇ ನೋಡ್ರಿ ಸಿದ್ದಮ್ಮ ಮೇಡಮ್, ಇವ್ರಿಗೆ ನಮ್ಗೆ ಜಗಳ ಆತ್ತವ್ರಿ, ಅವ್ರ ಅಮ್ಮೋಗ ಸಿದ್ದ ನಾವು ಮುತ್ತೆಯವ್ರ ನಮ್ಮ ಮುತ್ತೆ ಫೋಟೋ ತಗೋತೀನಿ ಅಂತ ಕೂತಿದ. ಹಣಿ ಹಣಿ ಬಡ್ಕೊಂಡು ಬ್ಯಾಡ ಓ ಮುತ್ತೆ ಅವ್ರು ನಮಗ ಅವ್ರಿಗೆ ಸ್ವಲ್ಪ ಇದು ಅದಂದೆ.
ಹೌದ್ರಿಪ್ಪ. ಹಾ, ಇರ್ಲಿ.
ಇರ್ಲಿ. ಇವತ್ ನಮ್ಮ ಮೌನ ಬಳಗದವ್ರು ಕೂತಾರ. ಸಂಸಾರದಾಗ ಎಂತಿಂತ ಕಷ್ಟ ಬರ್ತಾವ, ಎಂತಿಂತವ್ ಬರ್ತಾವ.
ಹಾ,
ಮಾತು ಏನ್ ಹೇಳದಪ್ಪ ಅಂತ ಕೇಳಿದ್ರ, ಇಬ್ರು ಗಂಡ ಹೆಂಡತಿ ಬಾಳ ಚಂದ ಬಾಳೆ ಮಾಡ್ಕೊಂಡ್ ಇದೊಂದು ಹೇಳಿ ಪಾಳೆ ಅವ್ರಿಗೆ ಕೊಟ್ಟು ಬಿಡ್ತದ.
ಏನ್ರಿಪ್ಪ? ಹೌದು.
ಏ ಅಣ್ಣ ನೀನು ಒಂದೇ ನುಡಿ ಹಾಡ್ಬೇಕು ನೋಡು.
ಹಾ, ಯಾಕ ಮಳಿ ಜೋರ್ ಮಾಡ್ತದ?
ಎರಡೆರಡು ಮಳಿ ಅದ, ಇನ್ನು ಮಾತುಗಳನ್ನು ಉಳಿಯಲ್ಲ, ಹಾಡ್ಯದ ಉಳಿಯಂಗಿಲ್ಲ.
ಹೌದು.
ಹೊಲದಾಗ ಕುರ್ಪಿ ಬಿದ್ರೆ ಕಾಣಿಸ್ತದ ಕರೆ, ನಾವು ನಮ್ಮ ಅಣ್ಣ ಕಾಣಿಸಂಗಿಲ್ಲ, ನಾವು ಹಂಗಿದೀವಿ.
ಹೌದು, ಇರ್ಲಿ.
ನಾವು ಮಾಳಿಂಗರಾಯನ ಮಕ್ಳು ಹಿಂಗ ಒಂದೊಂದ್ ಥರ ಟೈಪ್ನಾಗ ಬೇರೆ ಇರ್ತೀವಿ ನಾವು.
ಹೌದ್ರಿಪ್ಪ,
ಯಾವಾಗ ಹೆಂಗಿರ್ತೀವೋ, ಯಾವಾಗ ಹೆಂಗ್ ಮಾತಾಡ್ತೀವೋ.
ಗೊತ್ತಾಗೋದಿಲ್ಲ.
ಈಗ ಬನಗಂಡ ಬೆಂಕಿ ಕೈಲಿಕತ್ತಿರ್ತದ, ಯಾರ ರಕ್ತ ಎಟ್ಟು ಕುದಿಲಿಕತ್ತದ ದೇವ್ರಿಗೆ ಗೊತ್ತಾ.
ಇರ್ಲಿ.
ವಿಚಾರ ಮಾಡ್ಲಿಕತ್ತಾರ ಅವ್ರು ಏನ್ ಮಾತಾಡ್ಬೇಕು ಈ ನನ್ನ ಹಾಂಟ್ಯಾಗತ್ತೇಳಿ. ಇರ್ಲಿ, ಸಂತೋಷ ಅನಿಸ್ತದ.
ಏ ಅದೇ ಆ ಮಾತಲ್ಲಕ್ಕೆ ಹೋಗ್ಬೇಡ್ರಿ ನೀವು.
ಹಿಂಗಿರ್ಬೇಕು, ಯಾಕಂದ್ರ ಅವ್ರಿಗೆ ಹುಮ್ಮೇಶ್ ಇರ್ತದ.
ಹೌದು ಹೌದು.
ನಾವು ಅವ್ರ ಆತ್ಮಶಕ್ತಿ ಕುಂದಿಸ್ಬಾರ್ದು, ಅವ್ರಿಗೆ ಎತ್ತಿ ಕೊಡ್ಬೇಕು ಅಂದಾಕರ ಇದು ಮಾಡ್ತದ.
ಇರ್ಲಿ.
ಅದಕ್ಕೋಸ್ಕರವಾಗಿ ಏನಪ್ಪಾ ಅಂತ ಕೇಳಿದ್ರೆ, ಸಂಸಾರದೊಳಗೆ ಎಂತಿಂತ ಕಷ್ಟ ಬರ್ತಾವ. ನಮ್ಮ ಅವ್ವನ ಬಳಗದವ್ರಿಗೂ ಹೇಳ್ತೀನಿ, ಅಪ್ಪನ ಬಳಗದವ್ರಿಗೆ ಹೇಳ್ತೀನಿ, ಈ ಒಂದು ಮಾತಕ್ಕೆ ಲಕ್ಷ್ಯ ಕೊಡ್ಬೇಕು.
ಹೌದ್ರಿಪ್ಪ. ಹೆಂಗ್ರಿ ಸರ?
ಏನಪ್ಪಾ ಅಂತ ಕೇಳಿದ್ರ, ಮೇಡಮ್ ಅವ್ರ ಒಂದ್ 2 ನಿಮಿಷ ನಮಗೆ ಈ ಕಡೆ ಪಳೆ ಕೊಡ್ರಿ.
ಹಾ ಹಾ, ನಿಮ್ಮದೇ ಜೋರ ಆಗ್ಬಾರ್ದ ಕಡೆ.
ಎಲ್ಲ ಬಳಗ ನೀವು ನಿಮ್ಮ ಪಾರ್ಟಿ ಹೊಳಸ್ಕೊಂಡ್ಬಿಟ್ರೆ ನಾವು ಅವುಗಳಿಗೆ ತೊಗೊಂಡ್ ಕುಂದಿರ್ಬೇಕಾಗ್ತದೆ.
ಹೌದು.
ಹಾ, ಬಳಗ ಭಾಳ ಮಾಡ್ಕೋಬೇಡ್ರಿ, ನಮ್ಗೆ ಅವಕಾಶ ಕೊಡ್ರಿ ಮೇಡಮ್ ಅವ್ರ.
ಹಾ,
ಅದಕ್ಕೆ ಏನಾಗ್ಯದ ಪಾಟೀಲ್ ಅಂತ ಕೇಳಿದ್ರ, ಇಬ್ಬರು ಗಂಡ ಹೆಂಡತಿ ಭಾಳ ಚಂದ ಸಂಸಾರ ಮಾಡ್ತಿದ್ರು.
ಹೌದ್ರಿಪ್ಪ. ಹ್ಯಾಂಗ್ ಮಾಡ್ತೀರಿ ಸರ?
ಸಂಸಾರ ಮಾಡ್ತಿದ್ರು, ಗಂಡಗನು ಯಾರು ಇರ್ಲಿಲ್ಲ, ಹೆಣ್ಮಗಳಿಗೂ ಯಾರು ಇರ್ಲಿಲ್ಲ.
ಹಾ,
ಹೊಲದಾಗ ಗಳೆ ಹೊಡಿತಿದ್ದ, ಎತ್ತುಗಳು ಮೈಸ್ತಿದ್ದ, ಸಂಜೆಗೆ ಮನೆಗೆ ಬರ್ತಿದ್ದ.
ಹೌದು ಹೌದು.
ಹೆಣ್ಮಗಳು ಏನ್ ಮಾಡ್ತಿದ್ದಳಪ್ಪ ಅಂತ ಕೇಳಿದ್ರ, ಬಾಂಡೆ ತೊಳಿತಿದ್ದಳು, ತಿಕ್ತಿದ್ದಳು, ಮನ್ಯಾಗ ರೊಟ್ಟಿ ಒಣಗಿ ಮಾಡಿ.
ಹೌದು.
ಆಯಿ ಒಂದ್ 2 ನಿಮಿಷ ಅವ್ವ, ಒಂದ್ 2 ನಿಮಿಷ ಇದು ಮುಗಿಸ್ಬಿಡ್ತೀನಿ.
ಯಾವಾಗ?
ಮನ್ಯಾಗ ರೊಟ್ಟಿ ಏನ್ ಮಾಡ್ತಿದ್ದಳ ಅಂತ ಕೇಳಿದ್ರೆ, ರೊಟ್ಟಿ ಮಾಡ್ತಿದ್ದಳು, ಒಣಗಿ ಮಾಡ್ತಿದ್ದಳು.
ಹೌದು.
ಮತ್ತೆ ಒಂದ್ ನಿಮಿಷ, ಮತ್ತೆ ಒಂದೇ ನಿಮಿಷನಾಗ ಮುಗಿಸ್ಬಿಡ್ತೀನಿ, ಪಾಳೆ ಅವನಿಗೆ ಕೊಡ್ತೀನಿ ನಮ್ಮ ಅಣ್ಣಗ.
ಹೌದ್ರಿಪ್ಪ.
ಅವಾಗ ಹೆಣ್ಮಗಳು ಏನ್ ಮಾಡ್ತಿದ್ದಳು, ರೊಟ್ಟಿ ಒಣಗಿ ಒಗದು ಎಲ್ಲಾ ಮಾಡಿ ಗಂಡನ ಕೂಡ ಹೊಲಕ್ಕೆ ಹೋಗ್ತಿದ್ದಳು.
ಹಾ,
ಆದ್ರೆ ಇವ್ರ ಮನಿ ಮ್ಯಾಗ ಕಟ್ಟಿ ಮ್ಯಾಗ ಒಬ್ಬ ಗಂಡ ತೋಳ ಕೂತಂಗ ಕುಂದಿರ್ತಿದ್ದವ.
ಹೌದ್ರಿಪ್ಪ.
ಯಾರು?
ಹಾ,
ಹೆಣ್ಮಗಳು ಬಾಂಡೆ ತಿಕ್ಕಕರ ಕಸ ಹುಡುಗಕರ ಅವ ಜಿಟ್ಟಿಸಿ ನೋಡೋದೇನವ, ಏನ್ ಮಾಡ್ತಿದ್ದು ಏನ್ ಸುದ್ದಿ ದೇವ್ರಿಗೆ ಗೊತ್ತಾ.
ಹೌದು.
ದಿವಸ ಬರವ ಕಟ್ಟಿ ಮ್ಯಾಗ ಕುಂದ್ರವ. ಈ ಹೆಣ್ಮಗಳ ಮನಸ್ಸಿನಾಗ ಹತ್ತಿದಳು, ಮಾನೋಳಕ್ ಹೆಣ್ಮಗಳು, ಕೈನಾನ ಹಾಂಟೆ ಯಾಕೆ ಬರ್ತಾನೆ, ಎದ್ರ ಸಂಬಂಧ, ಏನು ನಾನು ಅಲ್ಲಕ್ ಬರಂಗಿಲ್ಲ, ಹಿಂಗೆ ಮಾಡಾಕಿ ಅನ್ಕೊಳ್ಳಕ್ಕೆ ಮತ್ತ ಒಳಗೆ ಹೋಗಕಿ.
ಏನಂತ್ರಿಪ್ಪ? ಹೌದು. ಹೌದು.
ಆಕಿನ ಗಂಡ ಬರೋ ಹಿಂಗೆ ಸಂಸಾರ ನಡೆದಿತ್ತು. ಒಂದ್ ದಿವ್ಸ ಗಂಡ ಅಲ್ಲಿ ಬರಕರ ಏನ್ ಮಾಡದ ಪಾಟೀಲಪ್ಪ ಅಂತ ಕೇಳಿದ್ರ, ಇವ್ರ ಮನಿ ಇದ್ರಿಗೆ ಇದ್ದಿರ್ತಕ್ಕಂತ ಅವ ಏನ್ ಕೂತಿದಲ್ಲ, ಆಕಿನ ಗಂಡ ಬರೋದು ನೋಡಿ ಸೀರೆ ಬೀಸಿ ಒಂದ್ ಇದ್ರಿಗೆ ಒಗದ್ ಬಿಟ್ಟ.
ಹೌದ್ರಿಪ್ಪ. ಏನ್ ಮಾಡಿದ್ರಿಪ್ಪ? ಹಾ. ಯಾಕ್ರಿಪ್ಪ ಅದು?
ಯಾಕೆ ಒಗದ್ ಬಿಟ್ಟ? ಗಂಡ ಬರ್ಲಕತ್ತಾನ, ಈಕಿಗೆ ಸಿಗಿಸ್ಬೇಕು, ಈಕಿಗೆ ಹೊಡೆದು ಇವ್ ಹೊರಗೆ ಹಾಕದಂದ್ರ ನನಗೆ ಹಾಲು ಕೊಡದ ಹಿಗ್ಗತ್ತ ಆ ಮಗನ ವಿಶ್ವಾಸ.
ಹಾ. ಹೌದು ಹೌದು.
ಅವಾಗ ಗಂಡ ಬರ್ಲಕತ್ತಿದ, ಬಾರ್ಕೋಲೆ ಕಟ್ಟಿತಿದ್ದ. ಈಕಿ ಗಂಡ ಆ ಕಡೆ ಬರ್ತಾನ ಅನ್ನೋರ್ದಾಗೆ ಸೀರೆ ಕೈಯಾಗ ಹಿಡಿದಿದಳು.
ಹೌದು.
ಈಕಿ ತೆಗೆದು ಒಗಿತಿದಳು, ಏನ್ ಮಾಡ್ತಿದಳು? ಗಂಡ ಬಂದವನೇ ಕೇಳ್ದ, ಏ ಇದು ಸೀರೆ ಯಾರು ಕೊಟ್ಟರೆ, ಎಲ್ಲಿದೆ ತಂದಿದೆ ಅಂದ.
ಹೌದ್ರಿಪ್ಪ. ಮುಂದೆ
ಈಕಿಗಂದ್ರು ಮುಗುಲ್ ಹರಿದಂಗಾಯ್ತು, ಮೈ ಮ್ಯಾಗ ಬಿದ್ದಂಗಾಯ್ತು.
ಹಾ.
ನಾ ಇವತ್ತಿನ ದಿವಸ ಸತ್ತ ನನ್ನ ಗಂಡನ ಕೈಯಾಗ ನಾನು ಒಗತಾನ ಹರಿತದಂದಳಕಿ.
ಹೌದ್ರಿಪ್ಪ, ಗಾಬರಿ ಆದಳು.
ಗಾಬರಿ ಆದಳು, ಏನ್ ಮಾಡ್ಬೇಕು ತಲಿ ಓಡ್ಲಕ್ ತಯಾರಿಲ್ಲ.
ಹಾ.
ಅವಾಗ ಗಂಡಗೆ ಹೇಳಿದಳು, ಏನ್ ಹೇಳಿದಳ ಅಂತ ಕೇಳಿದ್ರೆ, ಇದು ಸೀರೆ ನಮ್ಮ ಅಕ್ಕ ಕೊಟ್ಟ ಕಳ್ಸ್ಯಾಳ್ರಿ ಅಂದಳ.
ಹೌದ್ರಿಪ್ಪ. ಆಮ್ಯಾಗ
ಗಂಡ ಏನಂದ ಪಾಟೀಲಪ್ಪ ಅಂತ ಕೇಳಿದ್ರ, ನಾ ಮದುವೆ ಆಗಾಕರ್ ನಿನಗ ನೋಡೇ ಮಾಡ್ಕೊಂದಿನಿ, ನಿನಗೂ ಅವು ಯಾರು ಇಲ್ಲ, ಅಪ್ಪ ಯಾರು ಇಲ್ಲ, ನನಗೂ ಅವು ಯಾರು ಇಲ್ಲ, ಅಪ್ಪ ಯಾರು ಇಲ್ಲ, ಯಾರು ಇಲ್ಲ ಅಂತ ಹೇಳಿ ನಿನಗ ಮಾಡ್ಕೊಂಡಿದ.
ಏನಂದ್ರಿಪ್ಪ? ಹಾ. ಹೌದು.
ಇವತ್ತು ನಮ್ಮ ಅಕ್ಕ ಸೀರೆ ಕೊಟ್ಟಳ ಅಂದಿದ್ದು, ಎಲ್ಲಿ ಅದಳಾಕಿ ತೋರ್ಸ್ ನಡಿ ನನಗಂದ.
ಹೌದ್ರಿಪ್ಪ. ಮುಂದೆ ಏನಾಗ್ತದ?
ಹೆಣ್ಮಗಳ ಗಂಡನ ಕೈಯ ಸಿಕ್ಕೊಂಬಿದ್ದಳು.
ಹೊಳ್ಳಿ.
ಇನ್ನು ಏನ್ ಮಾಡ್ಬೇಕು ಭಗವಂತ ಸಿದ್ಧಲಿಂಗ ಮುತ್ಯ ಲಕ್ಷ್ಮೀ ತಾಯಿ ಎಂತ ಎಳೆ ತಂದಿ, ಇವತ್ತು ನನ್ನ ಗಂಡನ ಕೈಯಾಗ ನನ್ನ ಪ್ರಾಣ ಹೊಂಡತಲತ್ತೆ ತಿಳ್ಕೊಂಡು ಆ ತಾಯಿ ಏನ್ ಮಾಡ್ದಳತ್ತ ಕೇಳಿದ್ರ, ಇನ್ನು ಗಂಡರು ಹೊಡಿತಾನೆ ಬಿಡ್ಲಾಕ್ ಬರೋದಿಲ್ಲ, ಹೆಗಲ ಮ್ಯಾಗ ಬಾರ್ಕೊಲದ ಅಂದ ಹಂಗೆ ಕಟ್ಕೋ ಬುತ್ತಿ ನಡಿಯ ನಾವು ಗಂಡ.
ಹೌದು. ಏನ್ ಮಾಡಿದವ್ರಿಪ್ಪ? ಹೌದು.
ಅವಾಗ ಮ್ಯಾಗಿರ್ತಕ್ಕಂಥ ರೊಟ್ಟಿ ಬುಟ್ಟಿಯನ್ನು ರೊಟ್ಟಿ ತಗೊಂಡು ಹಂಗೆ ಸುದ್ ತಗೊಂಡು ಹೆಂಡತಿ ಮುಂದ ಹಿಂದ ಗಂಡ.
ಎಲ್ಲಿ ಹೋದವ್ರಿಪ್ಪ? ಹೌದು.
ಹೆಣ್ಮಗಳಿಗೂ ಒಂದು ತಿಳಿ ಅಂದ್ರೆ ಸಾವಿರ ತಿಳಿಲಿಕ್ಕತ್ತ. ಇವತ್ತು ನನ್ನ ಗಂಡನ ಕೈಯಾಗ ನನ್ನ ಜೀವ ಹೋಯ್ತು, ಏನೋ ಹೇಳಬಾರ್ದಕ್ಕೋಸ್ಕರ ತಪ್ಪು ಹೇಳ್ದ, ನನ್ನ ಒಗತನ ಹರಿತದಲ್ಲ ಅಂತ ಹೇಳಿ ತಿಳ್ಕೊಂಡು ತಲೆಯಾಗ ಬರ್ತಿತ್ತು.
ಹಾ.
ಮುಂದೆ ಹೋಗಾಕರೆ ತಲೆಯಾಗ ವಿಚಾರ ಬರ್ತಿತ್ತು, ಯಪ್ಪ ಪರಮಾತ್ಮ ಎಲ್ಲಿದ್ದೀನಿ ನಾನು ಹೋಗಾಕರ ನನ್ನ ಮ್ಯಾಗ ಸಿಡಿಲು ಬಿದ್ದರೆ ನಾ ಸಹಿಬಾರ್ದ ಆತಿದ್ರು.
ಹೆಂಗ್ರಿಪ್ಪ? ಹೌದ್ರಿಪ್ಪ. ಮುಂದೆ ಏನಾಗ್ತದ?
ನನ್ನ ಗಂಡಗ ಮುಂದೆ ನೀವು ಹೋರಿ, ನಾ ಹಿಂದಿಂದ ಬರ್ತೀನಿ ಅಂತ ಅವ್ರಿಗೆ ಹೇಳಿ ಹೋಗಿ ಹಾಳು ಬಾಯಾರಿ ಬೀಳಿ ಹತ್ತಿದಳಕ್ಕೆ.
ಹೌದು.
ಒಂದು ಇದ್ರಿಗೆ ಯಾವಾದಾರ ನಾಗೇಶ್ ಬಿದ್ದರೆ ಅದಕ್ಕೆ ತೆಕ್ಕಿಗೆರೆ ಬಡ್ಕೊಂಡ್ ನಾ ಜೀವ ಕೊಡಬಾರ್ದು ಹತ್ತಿದಳಕ್ಕೆ.
ಹೌದ್ರಿಪ್ಪ.
ಹಿಂಗ ಮುಂದ ಗಂಡ ಮುಂದೆ ಹೆಂಡತಿ ಹಿಂದ ಗಂಡ ಹೊಂಟ್ರು.
ಹಾ.
ಇಟ್ಟು ಹೋಗಾಕರೆ ಕೆಟ್ಟ ಕಾಲದಾಗ ಟೈಮ್ ಸರಳಿತ್ತಂದ್ರ ಭಗವಂತ ಕಾಯಂ ಇರ್ತಾನತ್.
ಹೌದ್ರಿಪ್ಪ, ಕೈಯಾಗ ಇರ್ತಾನ.
ಅವಾಗ ಹೆಣ್ಮಗಳಿಗೆ ಒಂದು ಆಯ್ ಕಟ್ಟಿ ಮ್ಯಾಗ ಕೂತ್ ಮಾತಾಡುವಂತ ಒಂದು ವಿಚಾರ ನೆನಪಿಗೆ ಬಂದಿತ್ತು ಪಾಟೀಲ.
ಹೆಂಗ್ರಿಪ್ಪ?
ಇಲ್ಲೇ ಬಾಜು ಊರಾಗ ಚಿಕ್ಲೂರು ಗೌಡ್ತಿ ಅಂತ ಹೇಳದಳ, ಆಕಿ ನಮ್ಮ ಮುಖ ನೋಡಿದ್ರೆ ಸಾಕು ನಮ್ಮ ಮನಸ್ಸಿನಾಗ ಇರ್ತಕ್ಕಂಥ ಎಲ್ಲಾ ಕಷ್ಟ ಕಡಿಗೆ ಮಾಡ್ತಾಳ.
ಹಾ. ಹೌದು.
ನಿನಗೆ ಎಂತಾದಾರ ಕಷ್ಟ ಬಂದ್ರೆ ನೀ ಆಯಿ ಬಲ್ಯಾಕ ಹೋಗತ್ ಹೇಳಿ ಕಟ್ಟಿ ಮ್ಯಾಗ ಕೂತಕ್ಕರ್ ಮುದುಕಿ ಮಾತಾಡಿದ ಮಾತಾ ಈ ಹೆಣ್ಮಗಳಿಗೆ ನೆನಪು ಬತ್ ಪಾಟೀಲ.
ಹಾ. ಮುಂದೆ ಏನಾಗ್ತದ್ರಿಪ್ಪ?
ಅವಾಗ ಗಂಡ ಹಲ್ಲು ತಿನ್ಕೋತೆ ಹೆಗರ ಮ್ಯಾಗ ಬಾರ್ಕೊಲಿತ್ತು.
ಹೌದು.
ಅವಾಗ ಮುಂದೆ ಹೋಗಾಕರ ಹೆಂಡತಿಗೆ ಸ್ವಲ್ಪ ಧೈರ್ಯ ಬಂದಂಗಾಯ್ತು.
ಹಾ.
ನಮ್ಮ ಅಕ್ಕಿ ಎಲ್ಲಿದಾಳ ಅಂತ ಹೇಳಿ ಕೇಳ್ತಿದ್ರಲ್ಲ, ನಮ್ಮ ಅಕ್ಕಿ ಎಲ್ಲಿದಾಳ ತೋರಿಸ್ತೀನಿ ಬರ್ರಿ ಅಂತ ಹೇಳಿ ಆತ್ಮವಿಶ್ವ ಬಂದಿತ್ತು, ಕರ್ಕೊಂಡು ಹೊಂಟಳು.
ಹೌದ್ರಿಪ್ಪ.
ಹೋಗೋ ತನಕನು ಚಿಕ್ಕಲೂರು ಗೌಡ್ತಿ ಏನ್ ಮಾಡಿದಳಪ್ಪ ಅಂತ ಕೇಳಿದ್ರೆ ಎಡಕ ಬಲಕ ಮಂದಿಗೆ ಕರ್ಕೊಂಡು ಕೂತಿದಳು.
ಹೌದು.
ಇನ್ನೇ ಏನ ಅಪ್ಪಿ ವಿಡಿಯೋ ಮಾಡ್ತಾನ ನೋಡ, ಅವನು ಬಲ್ಯಾಕೆನೆ ಇರಕ್ಕಾಗಿನೇ ದೂರಿಂದೇ ಕೂಗಿ ಹೇಳ್ತಾಳೆ ಹೆಣ್ಮಗಳು, ಅಕ್ಕ ಬಾರ ಚಿಕ್ಕಲೂರು ಗೌಡ್ತಿ ಬಾರ, ಅಕ್ಕ ಬಾರ ಚಿಕ್ಕಲೂರು ಗೌಡ್ತಿ ಬಾರ, ಚಿಕ್ಕ ವಯಸ್ಸಿನಾಗ ನಂದು ಒಗತನ ಹರಿತದ ಕಾಯಿ ಬಾರ ಅಂದಳು.
ಏನಂತ್ರಿಪ್ಪ? ಹಾ. ಹೌದಾ?
ಅವಾಗ ಚಿಕ್ಕಲೂರು ಗೌಡ್ತಿ ಹೇಳ್ತಾರ, ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ಪಪ್ಪಳ ಪಪ್ಪಳ ಸೀರೆ ಲಿಂಗದಾಗಿಟ್ಟು ಕಳಿಸಿದ್ದೆ, ಹುಟ್ಟಿದ್ದೆ ಕಳವಿದ್ದೆ, ಏನು ಒಗದ ನೆಲಗಣಿಗೆ ಹಾಕಿದ್ದೆ ತಂಗಿ.
ಏನಂತ್ರಿಪ್ಪ? ಹೌದು. ಹಾ.
ಹೌದು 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 ಹೌದು.
ಅವಾಗ ಗಂಡಿಗೆ ಎಟ್ಟು ಸಿಟ್ಟು ಏರಿತು, ಅಟ್ಟು ಸಿಟ್ಟ
ಮಾತ್ ಹೆಂಗ ಬರ್ಬೇಕು? ಹೌದ್ರಿಪ್ಪ. ಇಳಿದು ಬಿಡ್ತು.
ಪಾದದ ಹಿಡಿದು ನೆತ್ತಿಗೆ ಏರಿದ ಹೊಳ್ಳಿ ಇಳಿತು. ನನ್ನ ಹೆಂಡತಿಗೆ ನಾ ಜೀವ ಹೊಡಿತಿದ್ದ, ನನ್ನ ಹೆಂಡತಿಗೆ ನಾ ಕಳ್ಕೊತಿದ್ದ.
ಹಾ. ಹೌದು.
ಒಂದು ತಿಳಿ ಅಂದ್ರೆ 10 ತಿಳಿತು. ಅವಾಗ ಚಿಕ್ಕಲೂರು ಗೌಡ್ತಿ ತಂದಿದೆ ತಡ ಈ ಹೆಣ್ಮಗಳ ಕಣ್ಣಾಗ ನೀರು ಬಂದು ತೆಕ್ಕಿಗೆ ಹಾಕೊಂಡು ಅಳ್ಳಕತ್ತಳತ್ತ, ನಾನು ಒಗತನ ಉಳಿಸಿದೆ ತಾಯಿ, ನೀ ನನ್ನ ಪಾಲಿಗೆ ದೇವ್ರಾದೆಲ್ಲ ಅಂತ ಹೇಳಿ.
ಹೌದು ಹೌದ್ರಿಪ್ಪ. ಹೌದು.
ಹಂಗ ನಮ್ಮ ನಿಮ್ಮನ ಸಂಸಾರದೊಳಗ ತಪ್ಪು ಮಗನ ಕಡಿದರೆ ಆಗ್ತದ, ತಂದೆ ಕಡಿದರೆ ಆಗ್ತದ, ನಮ್ಮ ಅವ್ವನ ಕಡಿದ ಕಡೆ ಆಗ್ತದ, ಅಪ್ಪನ ಕಡಿದರೆ ಆಗ್ತದ.
ಹಾ. ಹೌದ್ರಿಪ್ಪ, ಆಗ್ತಾವ.
ನಮ್ಮ ಸಮಸ್ಯೆಗಳ ಶಾಂತ ರೂಪದೊಳಗ ಕೂತು ಬಗೆಹರಿಸಿದ್ರ ಬಗೆಹರಿತಾವ.
ಹಾ.
ಸಿಟ್ಟಿನ ಕೈಗೆ ಯಾರು ಬುದ್ಧಿ ಕೊಡಬಾರ್ದು. ಇವತ್ತಿನ ದಿವಸ ತಾಯಿ ಲಕ್ಷ್ಮೀ ದೇವಿದ ನಮ್ದು ಯಾರ್ದೋ ಆಕೆ ಪಿನ್ನು ಕಳೆದಿಲ್ಲ.
ಹೌದ್ರಿಪ್ಪ. ಹಾ.
ನಮ್ಮ ಮೇಡಮ್ ಅವರಿಗೆ ಪಾಳ್ಯ ಹೊತ್ತದ. ಅವ್ರು ಇವತ್ತು ಯಾವ ಪ್ರಕಾರವಾಗಿ ಮಾತಾಡ್ತಾರ, ಅವ್ರು ಎಲ್ಲಿ ತಕ್ಕ ನಮ್ಮ ಇಂಡಿ ತಾಲೂಕದವ್ರೇ ಅದಾರ, ಅವ್ರೇನು ಹೊರಗಿನವ್ರಲ್ಲ.
ಹೌದ್ರಿಪ್ಪ. ಹಾ.
ಹಾಡ್ಕಿಗೆ ಬಂದಕ್ಕಾರ ಅವರು ನಾವು 100 ದುಶ್ಮನ್ಕಿ ಮಾಡೋಣ, ವಿಷಯ ಬಂದಕ್ಕಾರ ವಿಷಯದ ಬದಲ್ದಾಗ ಜಗಳಾಡೋನು.
ಹೌದ್ರಿಪ್ಪ. ಹೌದು.
ಮಾಸ್ತರ್ನ ಒಂದು ಪ್ರಶ್ನೆ ಕೇಳಿನಿ, ನಿಮ್ ಭಂಡಾರ ಆ ಕಡೆ ಅವ್ರು ತೆಳನಾಡದವ್ರು ಡೋಣಜದವ್ರು ಒಯ್ದಾರ ಕಂಬಳಿಯಾಗ ಅವ್ನು ಕೂಡ.
ಹೌದು. ಹೌದ್ರಿಪ್ಪ, ಒಯ್ದಾರ.
ಮತ್ತ ನೀವು ಅರಕೇರಿಯಾಗ ಹಚ್ತೀರಿ, ಸಿದ್ದಮ್ಮ ಮೇಡಮ್ ಅವ್ರು ಅವ್ರ ಊರಾಗ ಹಚ್ತಾರ.
ಹಾ.
ನೀವೇನು ಅಳಗವಾಡ್ಯಾಗ ಏನು ಭಂಡಾರದ ಫ್ಯಾಕ್ಟ್ರಿ ತೆರೆದಿರು, ಏನು ಭಂಡಾರದ ಟೆಂಡರೇ ನೀವೇ ತಗೊಂಡ್ರು, ನಿಮ್ ಬಲ್ಯಾಕ ಎಲ್ಲಿದ ಭಂಡಾರ ಬತ್ತು ಬೇಕಲ್ಲ.
ಬೇಕಲ್ಲ. ಹೌದಪ್ಪ.
ಈಗ ಪ್ರಸಾದ ಗಂಟೆ ತಂದೆ ತಂದಾನಂತ ಹೇಳಿರಿ ನೀವು, ಮತ್ತ ಅವನಿಗೆ ಕೊಟ್ಟು ಕಳ್ಸಿರಿ ಅಂದ್ರೆ ನಿಮ್ ಬಲ್ಯಾಕ ಎಲ್ಲಿದ್ ಉಳಿತು?
ಹಾ.
ನಮ್ಮ ಕಾಕ ಒಬ್ಬರು ನಮಗೆ ಕೇಳ್ಯಾರ ಭಂಡಾರಿ ಎಲ್ಲಿದ ಬತ್ತು ಪೂರ್ವದಾಗ, ಎಲ್ಲಿತ್ತು?
ಎಲ್ಲಿಂದ್ರಿಪ್ಪ?
ಕೈಲಾಸದಾಗ ಭಂಡಾರ ಇತ್ತ ಅಂತ ಹೇಳಿ ಅವ್ರು ಹೇಳ್ಯಾರ.
ಹಾ.
ಕೈಲಾಸದಾಗ ಇದ್ದಿದ್ದು ಖರೇನೆ ಅದ. ಹೆಂಗಪ್ಪ ಅಂತ ಕೇಳಿದ್ರ, ಮಣಿಚೂಲ ಪರ್ವತದಾಗ ಮಣಿಮಲ್ಲಾಸುರ ದೈತರ ಮರ್ದನ ಮಾಡ್ಲಿಕ್ಕೆ ಯಾರು ಹುಟ್ಟಿ ಬಂದ್ರು? ಮೈಲಾರಲಿಂಗ.
ಹೌದ್ರಿಪ್ಪ, ಮೈಲಾರ್ಲಿಂಗ ಹುಟ್ಟಿ ಬಂದ.
ಪೂರ್ವದೊಳಗ ಮೈಲಾರಲಿಂಗ ಭಂಡಾರ ಪಡ್ಕೊಂಡ್ ಬಂದಾನ.
ಹಾ.
ಇವತ್ತಿನ ದಿವಸ ಒಗ್ಯಾಗಳು ಎಲ್ಲರೂ ಭಂಡಾರ ತಗೋತಾರ. ಈ ಮೈಲಾರಲಿಂಗನ ಬಲ್ಯಾಕಿಂದ ಎಲ್ಲಮ್ಮ ಪಡ್ಕೊಂಡ್ ಹೋಗಳಂತೇಳಿ ಪಡ್ಡಲ್ಗೆಗಿಂದ ಭಂಡಾರ ಹಚ್ತಾಳ.
ಹೌದ್ರಿಪ್ಪ, ಹಸ್ತಾರಲ್ಲ.
ಅಂದ್ರೆ ತಗೊಂಡು ಬಂದವ ಮೈಲಾರಲಿಂಗ ಅದ, ಪಡ್ಕೊಂಡ ಕಿಕ್ಕಿ ಅದಾಳ. ಹಾಲು ಮತ್ತದಾಗ ಬರುಮದೇವ್ರದಿಂದ ಬೀರಪ್ಪನ ಸಂತತಿಗೆ ಭಂಡಾರ ಬತ್ತತ್ ನಮ್ಮ ಹಿರಿಯರು ಹೇಳ್ತಾರ.
ಹೌದು.
ಅದಕ್ಕೋಸ್ಕರವಾಗಿ ನನಗೆ ತಿಳಿದಷ್ಟು ನಾನು ಉತ್ತರ ಕೊಟ್ಟಿನಿ. ಹೂವಣ್ಣಣ್ಣ, ನೀನು ಭಾಳ ದಿವಸ ಕೈಕೊಂಡು ಕೂತಿದ್ದ, ಅದು ಏನು ಹೊಸದಾಗಿ ಮದುವೆ ಆದ ಹುಡುಗ ಒಳಗೆ ಹೋಗ್ಬೇಡ ತಡಿ ಅಂದಂಗೆ ಆಗ್ಯದ ಈಗ ಅವನಿಗೆ.
ಹೌದ್ರಿಪ್ಪ.
ಇರ್ಲಿ, ಸಂತೋಷ ಅನಿಸ್ತದ. ನಾನು ಅವಾಗೇ ಹೇಳಿನ ಮೈಕ್ನ ಅಣ್ಣವ್ರಿಗೆ, ಮೇಡಮ್ ಅವ್ರ ಬುದ್ಧಿ ಮಾತು ಹೇಳಿದೆ, ಅಣ್ಣ ನೀ ಕಮ್ಮಿ ಮಾಡಬೇಡ, ಕಮ್ಮಿ ಮಾಡ್ದೆ ಅಂದ್ರೆ ನೋಡಿ ನಿನ್ನ ಬಲ್ಯಕ್ಕೆ ಬರ್ತೀವಿ ಅಂದ್ರೆ ಅವರು.
ಹೌದು.
ಅದಕ್ಕೇನು ಮಳೆಗಾಲಕ್ಕೆ ಮನೆ ಬೀಳಬಾರ್ದು, ಮುಪ್ಪಿನ ಕಾಲಕ್ಕೆ ಮಗ ಸಾಯ್ಬಾರ್ದು.
ಹೌದ್ರಿಪ್ಪ.
ಹಾಡಕರ ಮಾತಾಡಕರ ಮೈಕ್ ಬಂದು ಬಿತ್ತಪ್ಪ ಅಂತಂದ್ರ ಇನ್ನೊಬ್ಬನಿಗೆ ಬಾಡಿಗೆ ಬಾರೋ ಕುರ್ಸಾಲೆ ಅಂದ್ರೆ ಅವ ಬರಂಗಿಲ್ಲ.
ಹೌದು.
ಗೌಡ್ರ ನೀವು ಅವ್ರಿಗೆ ಹೇಳಿರಿ, ನಾವ್ಯಾಕೆ ಬರ್ಲಕ್ ಹೋಗಮ್ರಿ, ನಾವು ದರ್ಗಾದಾಗ ನಮಾಜ್ ಮಾಡಕ್ಕೆ ಸಾಹೇಬ್ರ ಮೈಕ್ ಕೇಳ್ಯಾರ ಅಲ್ಲಿ ಹೋಯ್ತೀವಿ ಅತ್ತಾರ.
ಹಾ. ಹಂಗೆ ಆಗ್ತದ್ರಿಪ್ಪ ಅದು.
ಅದಕ್ಕೆ ಭಾಳ ಮಾತಾಡ್ಲಾರ್ದೆ ಎರಡು ನೋಡಿ ಸುಂದರ ಚಾಲ ಹಾಡಿ ಮೇಡಮ್ ಅವ್ರ ಮೇಳಿಗೆ ಪಾಳೆ ಹೊತ್ತದ. ಈ ಸದ್ಯ ಬೆಂಕಿ ಭಾಳ ಚಂದ ಕಾಸಿ ಬಿಟ್ಟಿನಿ, ಮೆಕ್ಕಿ ತೆನಿ ಹಾಕೊಂತ ಎಲ್ಲ ಸುಟ್ಕೋಬೇಕಾಗಿ ವಿನಂತಿ ಇರ್ತದೆ.
ಹೌದ್ರಿಪ್ಪ.